ನಾವು ಮೊದಲಿಗೆ ಎಲ್ಲ ಏನಂತಂದ್ರೆ ಹತ್ತು ಇಪ್ಪತ್ತು ಮಾಡ್ತಾ ಮಾಡ್ತಾನೆ ನಾವು ಏನಂತಂದ್ರೆ ಇವತ್ತು ಈ ಮಟ್ಟಕ್ಕೆ ಬಂದಿರೋದು.
ಹ್ಮ್ ಹ್ಮ್ ಹ್ಮ್
ಎನ್ ಎಲ್ ಎಮ್ ಅಂತೇಳಿ ಐತಿ, ನ್ಯಾಷನಲ್ ಲೈವ್ ಸ್ಟಾಕ್ ಮಿಷನ್ ಅಡಿಯಲ್ಲಿ ಮಾಡ್ಕೊಂಡಿದ್ದೀವಿ ನಾವು.
ಹ್ಮ್
ಅದ್ರ ಜೊತೆ ಒಂದು ಹದಿನೈದು ಸಾವಿರ ರೂಪಾಯಲ್ಲಿ ಒಂದು ಸಣ್ಣದಾಗಿ ಶೆಡ್ ಮಾಡಿ ಮಾಡಿಕೊಂಡ್ರೆ ನೀವು ಆರಾಮಾಗಿ ಒಂದು ಲಕ್ಷ ರೂಪಾಯಿದಲ್ಲಿ ನೀವು ಶುರು ಮಾಡ್ಬೋದು.
ಹ್ಮ್ ನಮಸ್ಕಾರ ಸ್ನೇಹಿತರೆ, ನಂದಿ ಟಿವಿ ಕರ್ನಾಟಕದ ಮತ್ತೊಂದು ವಿಶೇಷ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ಇವ್ರು ನೋಡಿರ್ತೀರ, ಸುಮಾರು ಒಂದು ವರ್ಷದ ಹಿಂದೆ ಸಮಗ್ರ ಕೃಷಿ ಬಗ್ಗೆ ನಾನು ವಿಡಿಯೋಗಳನ್ನು ಮಾಡುವಾಗ ಇವರ ಪರಿಚಯ ಆಯಿತು ನನಗೆ. ಸಮಗ್ರ ಕೃಷಿ ಅಂದರೆ ಕೇವಲ ಬೆಳೆ ಬೆಳೆಯೋದು ಮಾತ್ರವಲ್ಲ, ಅದರ ಜೊತೆಗೆ ಉಪಕಸುಬುಗಳಂತ ನಾವೇನು ಅಂತೀವಿ, ಕುರಿ ಸಾಕಾಣಿಕೆ ಆಗಿರ್ಬೋದು, ಕೋಳಿ ಸಾಕಾಣಿಕೆ ಆಗಿರ್ಬೋದು, ಇವುಗಳನ್ನು ನಾವು ಉಪಕಸುಬು ಅಂತ ಕರಿತೀವಿ. ಅವುಗಳನ್ನು ಈ ವರ್ಷ ಇವರು ಅಳವಡಿಸ್ಕೊಂಡಿದ್ದಾರೆ. ಈ ಕುರಿ ಸಾಕಾಣಿಕೆಯಲ್ಲಿ ಇವರು ಏನೆಲ್ಲ ಒಂದು ಪ್ರಯತ್ನಗಳನ್ನು ಮಾಡಿದ್ದಾರೆ, ಕುರಿ ಸಾಕಾಣಿಕೆಯಲ್ಲಿ ಬರುವಂತಹ ಲಾಭ ಮತ್ತು ನಷ್ಟ, ಸಮಗ್ರ ಕೃಷಿ ಮಾಡೋದ್ರ ಜೊತೆಗೆ ಇದನ್ನು ಯಾವ ಥರ ಮೇಂಟೈನ್ ಮಾಡಬಹುದು ಅಂತಕ್ಕಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸರ್, ಪುನಃ ನಂದಿ ಟಿವಿ ಕರ್ನಾಟಕ ತಮ್ಮಲ್ಲಿ ಆತ್ಮೀಯ ಸ್ವಾಗತ. ಈ ಸರಿ ಬಂದಾಗ ನನಗೆ ಒಂದು ವಿಶೇಷ ಅನಿಸಿದ್ದಂದರೆ ಕುರಿ ಸಾಕಾಣಿಕೆ.
ಇಲ್ಲ, ಮೊದಲಿಗೆ ನಾನು ಏನು ಹೇಳಕ್ಕೆ ಇಷ್ಟಪಡ್ತೇನೆ ಅಂತಂದರೆ ನಂದಿ ಟಿ ವಿ ಕರ್ನಾಟಕ ಈ ಒಂದು ಯೂಟ್ಯೂಬ್ ಚಾನಲ್ ಅವರಿಗೆ ಒಳ್ಳೇದಾಗಲಿ. ಮತ್ತು ಇಲ್ಲಿವರೆಗೆ ಏನಪ್ಪ ಅಂತಂದರೆ ಈ ನಮ್ಮ ಒಂದು ನಿಮ್ಮ ಒಂದು ಏನಪ್ಪ ಅಂತಂದರೆ ಈ ಚಾನಲ್ ಒಂದು ಹಳ್ಳಿಯ ರೈತರನ್ನ ಗುರುತಿಸಿ ಅಥವಾ ಅವ್ರು ಏನು ಮಾಡಿದಾರ ಮುಂದಿನ ಜನ್ರೇಷನ್ಗೆ ಅಥವಾ ನಮ್ಮಂಥ ಯುವಕರಿಗೆ ಮತ್ತೊಬ್ಬರಿಗೆ ಯುವಕರಿಗೆ ಏನೇನು ಆಗಲಿ ಅಂತೇಳಿ ಏನು ಕೈಗೊಂಡಿರಲ್ಲ, ಅದು ಒಂದು ಒಳ್ಳೆಯ ಇದು. ನಾವು ಏನಪ್ಪ ಅಂದರೆ ಹಿಂದಿನ ಇದರಲ್ಲಿ ಸಮಗ್ರ ಕೃಷಿ ನೋಡಿದಾರೆ ನೀವು ಯೂಟ್ಯೂಬ್ ಚಾನಲಲ್ಲಿ.
ಹೌದು ಹೌದೌದು
ಇವಾಗ ಏನಪ್ಪ ಅಂತಂದರೆ ಕುರಿ ಮಾಡ್ತಾ ಇದೀವಿ ನಾವು. ಅವಾಗ ಹಿಂದಿನ ಇದರಲ್ಲೇ ಹೇಳಿದ್ದೆವು ನಾವು. ನಾವು ಫಸ್ಟಿಗೆ ನಾನು ಒಂದು ಏಳೆಂಟು ವರ್ಷದ ಹಿಂದೆ ಸಣ್ಣದಾಗಿ ಒಂದು ಲೋ ಕಾಸ್ಟಲ್ಲಿ ಒಂದು ಸಣ್ಣದು ಶೆಡ್ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂಥವು ಎಲ್ಲವೂ ನಿಮ್ಮ ಇದ್ರ ಮುಖಾಂತರ ನಾನು ಇದು ಮಾಡೋಕೆ ಇಷ್ಟಪಡ್ತೀನಿ.
ಹೌದು. ಹ್ಞೂ
ನಾವೇನು ಒಮ್ಮೆ ಬಂದಿದ್ದಲ್ಲ ಇದು.
ಹೌದೌದು.
ಹ್ಞೂ ಅದಕ್ಕಾಗಿ ಯಾಕಂದರೆ ಭಾಳಷ್ಟು ಯುವಕರಿಗೆ ಏನಪ್ಪ ಅಂತಂದರೆ ಹಿಂಗೆ ನೋಡಿದ ತಕ್ಷಣ ಏನಪ್ಪ ಇಷ್ಟು ಅದಾವಲ್ಲ, ಅವರೆಲ್ಲ ಮಾಡ್ಬೋದೇನೋ, ಇದ್ದವ್ರು ಇರ್ಬೋದು, ನಮ್ಮ ಕೈಲೇ ಆಗುತ್ತಾನಂತ ಆ ಪ್ರಶ್ನೆ ಬರಬಾರ್ದು.
ಹ್ಞೂ ಹ್ಞೂ
ಅದ ಕಾರಣಕ್ಕಾಗಿ ಏನಂತಂದ್ರೆ ನಾವು ಮೊದಲಿಗೆ ಎಲ್ಲ ಏನಂತಂದ್ರೆ ಹತ್ತು ಇಪ್ಪತ್ತು ಮಾಡ್ತಾ ಮಾಡ್ತಾನೆ ನಾವು ಏನಂತಂದರೆ ಇವತ್ತು ಈ ಮಟ್ಟಕ್ಕೆ ಬಂದಿರೋದು.
ಹ್ಞೂ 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 ಈ ಕುರಿ ಸಾಕಾಣಿಕೆ ಮಾಡ್ಬೇಕಂತ ಯಾಕೆ ಅನ್ನಿಸ್ತಣ?
ಕುರಿ ಸಾಗಾಣಿಕೆ ಏನಪ್ಪ ಅಂತಂದ್ರೆ ನಾವು ಸಮಗ್ರ ಕೃಷಿಯಲ್ಲಿ ಏನ ಏನಾಗತ್ತಂತಂದರೆ ಗೊಬ್ಬರದ ಸಮಸ್ಯೆ.
ಹ್ಞೂ ಹ್ಞೂ
ಸಮಗ್ರ ಕೃಷಿ ನಾವು ಸಕ್ಸಸ್ ಆಗ್ಬೇಕಂತಂದ್ರೆ ಸಮಗ್ರ ಕೃಷಿಯಲ್ಲಿ ನಾವು ಯಾಕಂದ್ರೆ ತೋಟಗಾರಿಕೆ ಬೆಳೆಗಳಾಗಿರ್ಬೋದು, ಕೃಷಿ ಬೆಳೆಗಳಾಗಿರ್ಬೋದು, ಅರಣ್ಯ ಕೃಷಿ ಆಗಿರ್ಬೋದು, ಮತ್ತು ಇಂಥವೆಲ್ಲವೂ ಅರ ಇದು ರೇಷ್ಮೆ ಕೃಷಿ ಆಗಿರ್ಬೋದು, ಇಂಥವೆಲ್ಲ ಕೃಷಿ ಮಾಡ್ಬೇಕಂದ್ರೆ ಗೊಬ್ಬರದ ಭಾಳ ಇಂಪಾರ್ಟೆಂಟ್.
ಹೌದು. ಹ್ಞೂ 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 ಹ್ಞೂ
ಅದ್ರಾಗ ಏನಪ್ಪ ಅಂತಂದ್ರೆ ಇವತ್ತಿನ ದಿನ ಏನಂತಂದ್ರೆ ಸಾವಯವ ಕೃಷಿ ಅನ್ನೋದು ಪೂರಾ ನಾವು ಹುಡುಕ್ಬೇಕಾಗ್ಯದ.
ಅದೇ ಅದೇ.
ಅದಕ್ಕಾಗಿ ಮೇನ್ ಅದಕ್ಕೆ ಬೇಕಂದ್ರೆ ಇದು ಇರಬೇಕು.
ಹ್ಞೂ
ಒಂದು ಇನ್ನೊಂದು ಏನಂತ ನಾವು ತೋಟಗಾರಿಕೆ ಬೆಳೆಗಳು ಏನು ಬೆಳಿತೀವಿ ಅಂತಂದಾಗ ನಾವು ಕುರಿ ಇತ್ತಂದ್ರೆ ಏನು ಹೆಲ್ಪ್ ಆಗುತ್ತಂದ್ರೆ ತೋಟಗಾರಿಕೆ ಬೆಳೆಗಳು ನೋಡ್ರಿ ನಾವು ಸ್ಪೇಸ್ ಜಾಸ್ತಿ ಇರ್ತದೆ.
ಅದೇ ಅದೇ.
ಇಪ್ಪತ್ತು ಫೀಟಿಗೆ ಮೂವತ್ತು ಫೀಟಿಗೆ ಕೆಲವೊಂದು ನಿಂಬೆ ಆಗಿರ್ಬೋದು, ಬೇರೆ ಆಗಿರ್ಬೋದು, ಆ್ಯಪಲ್ ಆಗಿರ್ಬೋದು, ಪೇರಲ್ ಆಗಿರ್ಬೋದು, ಈ ಥರ ಬೇರೆ ಬೇರೆ ಮಾವು ಆಗಿರ್ಬೋದು, ಹೀಗೆಲ್ಲ ಮಾಡೋ ಟೈಮಿಗೆ ಏನಾಗ್ತದೆ, ಗೊಬ್ಬರದ ಬೇಕಾಗುತ್ತೆ.
ಹ್ಞೂ
ಅದಕ್ಕಾಗಿ ಏನಂತಂದ್ರೆ ಅದೇ ಕುರಿ ಇತ್ತು ಅಂದ್ರೆ ಏನಾಗುತ್ತೆ, ಅಲ್ಲಿ ಮೈಸಗಳಕ್ಕೂ ಅನುಕೂಲ ಆಗುತ್ತೆ, ಅದರಿಂದ ನಮ್ಗೆ ಗೊಬ್ಬರನೂ ಸಿಗುತ್ತದ.
ಹ್ಞೂ ಹ್ಞೂ ಹ್ಞೂ
ಈ ಕಾರಣಕ್ಕಾಗಿ ಏನಂತಂದ್ರೆ ಕಂಪಲ್ಸರಿ ಏನಂತಂದ್ರೆ ನಮಗೆ ಇವೆಲ್ಲ ಏನಂದ್ರೆ ಕುರಿ ಬೇಕೇ ಆಗುತ್ತೆ.
ಹ್ಞೂ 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 ಎಷ್ಟು ಕುರಿಗಳಿದಾವೆ ಈಗ?
ಇವಾಗ ನನ್ನ ಬಲ್ಲಿ ನಾಲ್ಕುನೂರ ಐವತ್ತಿರೋದು ಇವಾಗ ಮರಿ ಎಲ್ಲ ಸೇರಿ ಸರಿ ಹಾಂ ಮುನ್ನೂರೈವತ್ತು ಎಲ್ಲ ಬ್ರೀಡ್ ಇದೆ.
ಹ್ಞೂ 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 ಮರಿ ಎಲ್ಲ ಸೇರಿ. ಹ್ಞೂ ಹ್ಞೂ
ಒಂದು ನೂರು ನೂರ ಐವತ್ತರ ತನಕ ಏನಂತಂದರೆ ನಮ್ಮಲ್ಲಿ ಮರಿಗಳಿರೋದು.
ಹ್ಞೂ ಹ್ಞೂ ಯಾವ ಡೆಕ್ಕನೇನ ಇವು ಯಾವ ಅಣ್ಣ?
ನಮ್ಮ ವೆರೈಟಿಯಲ್ಲಿ ಇದರಲ್ಲಿ ಏನಂತಂದ್ರೆ ಸಿಂಧನೂರು ಕೆಂಪು ಅಂತ ಕರೀತಾರೆ.
ಹ್ಞೂ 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 kenguri.
ಕೆಂಪು ಇದು ಕೆಂಗುರಿಯಲ್ಲಿ ಕೆಂಪು, ಬ್ರೀಡಲ್ಲಿ ಕೆಂಪು.
ಹ್ಞೂ
ಅದ್ರದ್ದು ಏನಪ್ಪ ಅಂದ್ರೆ ರೋಗ ರುಜಿನಗಳಾಗಿರ್ಬೋದು, ಅದು ಎಷ್ಟು ತಿತ್ತದ, ಎಷ್ಟು ಖರ್ಚಾಗುತ್ತೆ, ಎಷ್ಟು ಮಂದಿ ಲೇಬರ್ ಬೇಕಾಗತ್ತೆ, ಇಂಥವೆಲ್ಲವೂ ನಾವು ನೋಡಿಕೊಂಡು ಅದನ್ನು ಹಂತ ಹಂತವಾಗಿ ಬರೋದು ಬೆಸ್ಟ್ ಅನಿಸ್ತದೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನೀವು ಬೇರೆದು ಯಾರೋ ಶ್ರೀಮಂತ ತಂದು ಒಮ್ಮೆ ನಾಲ್ಕುನೂರು ತಂದ ಎರಡುನೂರು ತಂದ ಅಂದ್ರೆ ಕೈ ಸುಟ್ಕೊಳ್ಳೋದು ಬೇಡ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ ಈ ಟೋಟಲ್ ಓವರ್ ಆಗಿ ಈ ಸೆಡ್ ನೋಡ್ತೀರ, ಸೆಡ್ಡು ಮಾಡ್ಕೊಳಕ್ಕೆ ಎಷ್ಟು ಅಮೌಂಟ್ ಖರ್ಚಾಯ್ತಣ್ಣ ಇದು?
ಇದಕ್ಕೆ ನಾನು ಒಂದು ಗೌರ್ಮೆಂಟ್ ಸ್ಕೀಮಲ್ಲಿ ಮಾಡಿದ್ದೀನಿ.
ಹ್ಞೂ ಹ್ಞೂ
ಎನ್ ಎಲ್ ಎಮ್ ಅಂತೇಳಿ ಐತಿ, ನ್ಯಾಷನಲ್ ಲೈವ್ ಸ್ಟಾಕ್ ಮಿಷನ್ ಅಡಿಯಲ್ಲಿ ಮಾಡ್ಕೊಂಡಿದ್ದೀವಿ ನಾವು.
ಹ್ಞೂ ಹ್ಞೂ
ಕೇಂದ್ರ ಸರ್ಕಾರದ ಒಂದು ಅನುದಾನದಡಿಯಲ್ಲಿ ನಾನು ಇದು ಶೆಡ್ಡನ್ನು ನಿರ್ಮಾಣ ಮಾಡ್ಕೊಂಡಿದ್ದೀನಿ.
ಇದೇನಾ ಅಣ್ಣ?
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಇದು ಯಾವ ಥರ ಅಣ್ಣ ಇದು?
ಇದು ಏನಪ್ಪ ಅಂತಂದರೆ ನಾವು ಆನ್ಲೈನಲ್ಲೇ ಇದು ಎಲ್ಲ ಡಿಜಿಟಲ್ ಇದೆ, ಇದರಲ್ಲಿ ಯಾವುದೂ ಏನಿಲ್ಲ.
ಹ್ಞೂ ಹ್ಞೂ
ನಾವು ಆನ್ಲೈನಲ್ಲಿ ಅಪ್ಲಿಕೇಶನ್ ಮಾಡಬೇಕು, ಆಮೇಲೆ ಸೆಲೆಕ್ಷನ್ ಆಗಿ ಎಲ್ಲ ರೀತಿ ಸರ್ಕಾರದ ಎಲ್ಲ ಹಂತಗಳಲ್ಲಿ ಇದಾಗಿ ಆಮೇಲೆ ನಮ್ಗೇನಂತಂದರೆ ಅದು ಅಪ್ರೂವಲ್ ಆಗುತ್ತೆ.
ಏನು ಪ್ರೊಸೀಜರ್ ಇರ್ತಣ್ಣ ಇದರಲ್ಲಿ?
ಪ್ರೊಸೀಜರಲ್ಲಿ ಏನಿಲ್ಲ, ನಾವು ಮತ್ತೆ ಫಸ್ಟಿಗೆ ಏನಂತಂದರೆ ಅಪ್ಲಿಕೇಶನ್ ಮಾಡಬೇಕು, ಸಂಬಂಧಪಟ್ಟಂಥ ನಮ್ಮ ಲ್ಯಾಂಡ್ ಕಾಗದ ಪತ್ರಗಳಾಗಿರ್ಬೋದು, ಬೇರೆ ಬೇರೆ ನಾವು ಏನಂತ ಕುರಿದು ನಮ್ಗೆ ಅನುಭವ ಎಷ್ಟಿದೆ, ಇಂಥವೆಲ್ಲವೂ ನಾವೇನಂತಂದ್ರೆ ಇದು ಮಾಡ್ಬೇಕಾಗತ್ತೆ.
ಹ್ಞೂ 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 ಹಾಂ ಹ್ಞೂ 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 ಹಂಗಾಗಿ ಇದನ್ನ ಅನುಭವ ಎಲ್ಲ ತೊಗೊಂಡಾದ್ಮೇಲೆ ಇದು ಮಾಡುತ್ತಣ್ಣ.
ಹಾಂ ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ ಓವರ್ ಆಲ್ ಅಮೌಂಟ್ ಬರೋಕೆ ಎಷ್ಟು ದಿನ ಆಗುತ್ತಣ್ಣ ನಮಗೆ?
ಎಲ್ಲ ಸ್ವಲ್ಪ ಆರ್ಥಿಕವಾಗಿ ಅನುಕೂಲ ಇದ್ರೆ ಎಲ್ಲ ರೀತಿ ಸ್ವಲ್ಪ ನಮ್ಗೇನಂತಂದರೆ ಡಾಕ್ಯುಮೆಂಟೇಶನ್ ಸರಿಯಾಗಿದ್ದರೆ ಆರು ತಿಂಗಳಿಂದ ಒಂದು ವರ್ಷದಲ್ಲಿ ಮುಗೀತದೆ ಕಂಪ್ಲೀಟ್ ಪ್ರಾಜೆಕ್ಟು.
ಹ್ಞೂ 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 ಈಗ ಈಗ ನಾನ್ನೂರು ಐವತ್ತು ಕುರಿ ಇದೆ ಅಂತಣ್ಣ, ಈ ಫುಡ್ಡಿಂದ ಯಾವ ಥರ ರೆಡಿ ಮಾಡ್ಕೊಂತೀರಣ್ಣ?
ಹಾಂ
ನಿಮ್ಗೆ ಏನು ಸವಾಲುಗಳು ಬಂದತ್ತೆ ಈ ಫುಡ್ ಇದರಲ್ಲಿ?
ಫುಡ್ ಅಂತಂದ್ರೆ ನಮ್ಮಲ್ಲಿ ಈ ಉತ್ತರ ಕರ್ನಾಟಕದಲ್ಲಿ ಒಂದೇನಪ್ಪ ಅಂದರೆ ನಾವು ತೊಗರಿ ಜಾಸ್ತಿ ಬೆಳೆಯೋದ್ರಿಂದ ಆ ತೊಗರಿ ಹೊಟ್ಟು, ಕಡಲೆ ಹೊಟ್ಟು, ಜೋಳದ ಕಣಿಕಿ ಮಷಿನ್ಗೆಲ್ಲ ಹಾಕ್ತೀವಿ ನಾವು, ಚಾಪ್ ಕಟ್ರಿಗೆ ಹಾಕ್ಕೊಂಡು ಅದರಲ್ಲಿ ಏನಂತಂದ್ರೆ ನಾವು ಮಾಡ್ತೀವಿ.
ಹ್ಞೂ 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 ಈಗ ಹಸಿ ಮೇವು ಯಾವ ಥರ ಕೊಡ್ತೀರಣ್ಣ?
ಹಸಿ ಮೇವು ಅಂದರೆ ನಾನು ಇಲ್ಲಿ ಒಂದು ಎರಡು ಎಕರೆ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಅದರಲ್ಲಿ ಎರಡು ವೆರೈಟಿ ಮಾಡ್ಕೊಂಡಿವಿ, ರೆಡ್ ನೇಪಿಯರು ಮತ್ತು ಇನ್ನೊಂದು ಮಾಡ್ಕೊಂಡಿದ್ದೀನಿ. ಹಾಗಾಗಿ ಎರಡು ವೆರೈಟಿ ಅದಾವ, ಅವು ಯೂಸ್ ಮಾಡ್ತೀವಿ. ಉಳ್ದಿದ್ರಲ್ಲಿ ಮೆಕ್ಕೆಜೋಳ, ಅದನ್ನ ಬಿಟ್ಟರೆ ಸಜ್ಜೆ, ಈ ಥರ ಎಲ್ಲ ಮಾಡ್ತೀವಿ ನಮ್ಮಲ್ಲೇ ತೋಟದಲ್ಲಿ ಬೆಳೆದ್ರಿಂದ.
ಈಗ ಹಸಿ ಮೇವು ಕೊಡೋದಕ್ಕೂ ಒಣ ಮೇವು ಕೊಡೋದಕ್ಕೂ ಏನು ವ್ಯತ್ಯಾಸ ಇರುತ್ತಣ್ಣ? ಜಾಸ್ತಿ ಹಸಿ ಮೇವು ಕೊಟ್ಟರೆ ಏನಾಗುತ್ತೆ, ಒಣ ಮೇವು ಕೊಟ್ಟರೆ ಏನಾಗುತ್ತೆ?
ಹಸ್ ಹಸಿ ಮೇವು ಕೊಟ್ಟರೆ ಏನಪ್ಪ ಅಂತಂದರೆ ಜಾಸ್ತಿ ರೋಗ ರುಜಿನಗಳು ಬರೋ ಚಾನ್ಸಸ್ ಅದ. ಏನಪ್ಪ ಅಂತಂದ್ರೆ ಈಗ ಹಸಿ ಮೇವಲ್ಲಿ ಜಾಸ್ತಿ ನೀರಿನ ಒಂದು ಮಟ್ಟ ಜಾಸ್ತಿ ಇರೋದ್ರಿಂದ ವ್ಯತ್ಯಾಸ ಆಗಿ ಕುರಿಗಳಲ್ಲಿ ಏನಪ್ಪ ಅಂತಂದ್ರೆ ಉಚ್ಚುಕೊಳ್ಳೋದು ಈ ಥರ ಎಲ್ಲ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಞೂ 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 ಈಗ ಕುರಿ ಸಾಕಾಣಿಕೆಯಲ್ಲಿ ಬರ್ತಕ್ಕಂಥ ರೋಗಗಳು ಯಾವಣ್ಣ, ಅದಕ್ಕೆ ಲಸಿಕೆ ಕ್ರಮ ಯಾವ ಥರ ಇರುತ್ತಣ್ಣ?
ಅದರಲ್ಲಿ ನಾವು ಜಾಸ್ತಿ ಒಣ ಮೇವು ಹಾಕೋದ್ರಿಂದ ರೋಗಗಳು ಕಡಿಮೆ.
ಹ್ಞೂ ಹಾಂ
ಮತ್ತು ಇನ್ನೊಂದು ಏನಂತಂದರೆ ನಾವು ಮೂರು ಟೈಪ್ ವ್ಯಾಕ್ಸಿನ್ ಮಾಡ್ಕೋತೀವಿ ನಮ್ಮ ಭಾಗದಲ್ಲಿ ಇಲ್ಲಿ.
ಹಾಂ ಹಾಂ ಯಾವ ಥರ ಮಾಡ್ಕೊಂಡ್ರೆ ವ್ಯಾಕ್ಸಿನೇಷನ್ ಏನೇನು ಇರ್ತಣ್ಣ ಇದರಲ್ಲಿ?
ಇದರಲ್ಲಿ ವ್ಯಾಕ್ಸಿನಲ್ಲಿ ಏನಂತಂದರೆ ಏನು ಬರುತ್ತಂದರೆ ನಾವು ಇ ಟಿ ಹಾಕ್ಕೊಳ್ತೀವಿ, ಅದಾದ ತಕ್ಷಣ ಎಫ್ ಎಮ್ ಡಿ ಹಾಕೋತೀವಿ, ಅದಾದ ತಕ್ಷಣ ಪಿ ಪಿ ಆರ್ ಹಾಕೋತೀವಿ.
ಹ್ಞೂ ಹ್ಞೂ
ಅದನ್ನು ಬಿಟ್ಟರೆ ಬೇರೆದೆಲ್ಲ ಏನಂತಂದರೆ ನಾವು ಆ ಕುರಿಗೆ ಅನುಗುಣವಾಗಿ ಅಥವಾ ಉಚ್ಚುಗೊಳ್ಳಲಕತ್ತಂದ್ರೆ ಅಥವಾ ಏನರ ಕಾಲು ಬಾಯಿ ಕಾಲು ಬ್ಯಾನಿ ಅಥವಾ ಜ್ವರ, ನೆಗಡಿ, ಕೆಮ್ಮು ಬಂದರೆ ಅದಕ್ಕೆ ತಕ್ಕಂಥ ಒಂದು ಔಷಧಿಗಳನ್ನು ನಾವು ಮಾಡ್ಕೋತ ಹೋಗ್ತೀವಿ.
ಹ್ಞೂ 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 ಮೇಂಟೆನೆನ್ಸ್ ಯಾವ ಥರ ಇರುತ್ತಣ್ಣ? ಏನೇನು ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ತೀರಾ?
ಮೇಂಟೆನೆನ್ಸು ಇದಕ್ಕೆ ಫಸ್ಟ್ ಏನಂತಂದರೆ ಕುರಿಯಲ್ಲಿ ಯಾವುದೇ ರೋಗ ರುಜಿನ ಬಂದರೂ ನಾವು ಪ್ರಾಥಮಿಕ ಚಿಕಿತ್ಸೆ ಅಂತ ನಾವೆಲ್ಲ ತಿಳ್ಕೊಬೇಕಾಗತ್ತೆ.
ಹ್ಞೂ
ಎಲ್ಲವೂ ಡಾಕ್ಟರ್ ಮೇಲೆ ಆತ್ನಂದ್ರೆ ಆಗಲ್ಲ. ಹೆಂಗಂದ್ರೆ ಈ ಲೈಫ್ ಸ್ಟಾಕಲ್ಲಿ ನಾಲ್ಕುನೂರೈವತ್ತು ಐದುನೂರು ನಾವು ಮಾಡ್ತೀವಿ ಅಂತಂದ್ರೆ ಅದಕ್ಕೆ ಏನು ಪ್ರಾಬ್ಲಮ್ ಇರುತ್ತೆ ಅಂತಂದ್ರೆ ಫಸ್ಟ್ ಏನಂತಂದ್ರೆ ಫಸ್ಟ್ ಪ್ರಥಮ ಚಿಕಿತ್ಸೆ ನಾವು ಮಾಡಕ್ಕೆ ಎಲಿಜಿಬಲ್ ಇರ್ಬೇಕು.
ಹ್ಞೂ ಹ್ಞೂ ಹ್ಞೂ
ನಾವೇನಾದರೂ ಬರೀ ಡಾಕ್ಟರ್ಗಳ ಮ್ಯಾಗ ಡಿಪೆಂಡ್ ಇದ್ದೆವು ಅಥವಾ ಬರೀ ಏನಂತಂದರೆ ನಾವು ಎಲ್ಲ ನಾವು ಏನೂ ಮಾಡೋಕ್ಕಾಗಲಿಲ್ಲ ಅಂದ್ರೆ ಕಷ್ಟ ಆಗುತ್ತೆ. ಮನೇಲಿ ಹತ್ತು ಜನ ಇದೀವಿ ಅಂತಂದ್ರೆ ದಿನ ಒಬ್ರಿಗೆ ಯಾರಾದರೂ ಮೈಗೆ ಹುಷಾರಿರಲ್ಲ, ಅಂಥದ್ರಲ್ಲಿ ಐದುನೂರು ಜನಕ್ಕೆ ಆರಾಮಿಲ್ಲ ಅಂತಂದ್ರೆ ಎಷ್ಟು ಕಷ್ಟ ಆಗುತ್ತೆ.
ಹೌದು ಅಣ್ಣ, ಈಗ ಮೇಯ್ನ್ ಆಗಿ ಬರೋದು ಅಂದರೆ ಮೇಂಟೆನೆನ್ಸು.
ಹ್ಞೂ
ಈಗ ಹೇಳಿದ್ರಿ ಮೇಂಟೆನೆನ್ಸ್ ಈ ಥರ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ.
ಹ್ಞೂ
ಅದು ಬಿಟ್ಟಾಗಿ ನನಗೆ ಬರ್ತಕ್ಕಂಥ ದೊಡ್ಡ ಸವಾಲು ಅಂತಂದ್ರೆ ಏನಿರ್ತಣ್ಣ ಇದರಲ್ಲಿ? ಸವಾಲು ಕುರಿ ಸಾಕಾಣಿಕೆಲ್ಲ ನನಗೆ ಸವಾಲು ಅಂದರೆ ಏನು ಬರ್ಬೋದಣ್ಣ?
ಕುರಿ ಸಾಗಾಣಿಕೆಯಲ್ಲಿ ಸವಾಲು ಅಂತಂದ್ರೆ ಎರಡು ಮೂರು ರೀತಿಯಲ್ಲಿದೆ. ಒಂದು ಚಳಿಗಾಲದಲ್ಲಿ ಒಂದು ಪ್ರಾಬ್ಲಮ್ ಇರುತ್ತೆ, ನೆಗಡಿ, ಶೀತ, ಕಾಲು ಬ್ಯಾನಿ ಈ ಥರ ಬರೋ ಚಾನ್ಸಸ್ ಇರುತ್ತೆ.
ಹ್ಞೂ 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 ಹ್ಞೂ
ಮಳೆಗಾಲದಲ್ಲಿ ಬಾಯಿ ರೋಗ, ಈ ಥರ ಮಳೆಗಾಲದಲ್ಲಿ ತುಂಬ ಚಾಲೆಂಜ್ ಇರ್ತದೆ.
ಹ್ಞೂ
ಬಿಸಿಲದಲ್ಲಿ ಒಂದು ರೀತಿ ರೋಗಗಳು ಇರ್ತಾವ.
ಹಾಂ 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 ಹಾಂ
ಇದಲ್ಲಿ ಹೆಂಗೆ ಅಂತಂದ್ರೆ ನಾವು ಮನುಷ್ಯರಿಗೆ ಹೆಂಗೆ ಯಾವ ರೀತಿ ನಮಗೇನ ಇದಾಗುತ್ತಂತಂದ್ರೆ ಹಾಗೆ ಇವ್ನು ಅದೇ ಸೇಮ್.
ಹ್ಞೂ ಹಾಂ ಹಾಂ ಹಾಂ
ಇದು ಏನು ನೀವು ಬರ್ತಾ ಇದ್ರ ನೋಡ್ತಾ ಇದ್ರಲ್ಲ, ಇದು ಏನಂತಂದ್ರೆ ನಾವು ಓನ್ಲಿ ಕಿಡ್ಸ್ಗಳಿಗೆ ಮೇಂಟೈನ್ ಮಾಡಿರೋದು ಇದು.
ಹಾಂ ಇದು ಕಿಡ್ಸ್ಗಣ ಇದು.
ಹ್ಮ್ ಕಿಡ್ಸ್ಗೆ.
ಹಾಂ ಹಾಂ ಹಾಂ
ಇದರಲ್ಲಿ ಏನಂತಂದ್ರೆ ನಾವು ಒಂದು ತಿಂಗಳಿಂದ ಆರು ತಿಂಗಳವರೆಗೂ ಸೆಕ್ಷನ್ ಮಾಡ್ಕೊಂಡಿದೀವಿ ಇವು.
ಇದಣ್ಣ ಯಾಕಣ್ಣ ಇದು?
ಹ್ಮ್ ಯಾಕಂತಂದ್ರೆ ನಾವು ಎಲ್ಲವೂ ಬೇರೆ ಬೇರೆ ಮಾಡೋದ್ರಿಂದ, ಬೇರೆ ಬೇರೆ ಸೆಕ್ಷನ್ಗಳು ಮಾಡೋದ್ರಿಂದ ಏನಾಗುತ್ತಂದ್ರೆ ಆ ಮರಿಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಆ ಪೋಷಣೆ ಮಾಡಕ್ ಅನುಕೂಲ ಆಗುತ್ತ.
ಹಾಂ ಹ್ಞೂ ಹ್ಞೂ
ಯಾಕಂದ್ರೆ ಒಂದು ಮರಿಗೆ ಹೆಲ್ತ್ ಸರಿ ಇರ್ಬೋದು, ಒಂದು ಸರಿ ಇರದೇ ಇರ್ಬೋದು, ಒಂದು ಹಾಲು ಚೆನ್ನಾಗಿ ಕುಡಿತದ, ಒಂದು ಹಾಲು ಚೆನ್ನಾಗಿ ಕುಡಿದಿರಲ್ಲ. ಈ ತರ ನಾವು ಮೂರು ಸೆಕ್ಷನ್ ಮಾಡ್ಕೊಂಡಿದೀವಿ ಇಲ್ಲಿ.
ಹ್ಞೂ ಹ್ಞೂ
ಒಂದೊಂದು ಸೆಕ್ಷನ್ ಅಲ್ಲಿ ನಾವು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಈ ತರ ಒಂದು ಸೆಕ್ಷನ್ ಮಾಡ್ಕೊಂಡು ಇಲ್ಲಿ ಆರು ತಿಂಗಳಿಂದ ಇದು ಒಂದು ತಿಂಗಳಿಂದ ಸಾರಿ ಆರು ತಿಂಗಳವರೆಗೆ ಈ ಸೆಕ್ಷನ್ ಮಾಡ್ಕೊಂಡಿವಿ.
ಈ ಸೆಕ್ಷನ್ ಅಣ್ಣ.
ಇಲ್ಲಿ ಏನದ ಅಂತಂದ್ರೆ ನಾವು ಆರು ತಿಂಗಳಿಂದ ಮೇಲ್ಪಟ್ಟಿರೋಂಥ ಮರಿಗಳನ್ನೆಲ್ಲ ಈ ಕಡೆ ಸೆಕ್ಷನ್ ಮಾಡ್ಕೊಂಡಿದ್ವಿ.
ಹಾಂ ಇಲ್ಲಣ್ಣ.
ಹ್ಮ್ ಅದಾದ ನಂತರ ದೊಡ್ಡ ಮಾಡಿದ್ ಬಿಟ್ಟಿವಿ.
ಈ ಥರ ಯಾಕೆ? ಹಾಂ, ಈ ಸೆಕ್ಷನ್ ಯಾಕೆ ಯಾಕೆ ತಣ ಇದು?
ಆಮೇಲೆ ಈ ತರ ಮಾಡೋದ್ರಿಂದ ನಾನು ಹೇಳದ್ನಲ್ಲ ಮೊದಲಿಗೆ ನಿಮ್ಗೆ, ಮ ಯಾವುದೇ ರೀತಿ ರೋಗ ರುಜಿನಗಳು ಬಂದ್ರೂ ಕಡೆಕ್ ಮಾಡೋದಾಗಿರ್ಬೋದು, ಅಥವಾ ಮರಿ ಏನದ ಚೆನ್ನಾಗಿ ಹೆಲ್ತಿಯಾಗಿ ಬೆಳಿಲಿಕ್ಕೆ ಅನುಕೂಲ ಆಗ್ತದ, ಅದಕ್ಕೇನದ ಹೊಟ್ಟೆಗೆ ಫುಡ್ ಸರಿಯಾಗಿ ಹತ್ತದು, ಇವೆಲ್ಲ ಕಾಳು ಹಾಕಕ್ ಮಾಡ್ಕೊಂಡಿದ್ದು.
ಹಾಂ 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 ಹ್ಞೂ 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 ಇವೆಲ್ಲ ಅಣ್ಣ. ಹ್ಞೂ
ಹ್ಮ್ ಕಾಳುಗಳೆಲ್ಲ ಹಾಕಕ್ಕೆ ಮಾಡ್ಕೊಂಡಿರೋದು ಇದು.
ಹ್ಞೂ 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 ಈಗ ಓವರ್ ಆಲ್ ಆಗಿ ನಾನು ಕುರಿ ಸಾಕಾಣಿಕೆ ಮಾಡಬೇಕು ಅಂದರೆ ನನಗೆ ಎಷ್ಟು ಖರ್ಚು ಬರ್ಬೋದಣ್ಣ ಓವರ್ ಆಲ್ ಆಗಿ?
ಹ್ಞೂ
ಈಗ ನಾನು ಸ್ವಂತ ಮಾಡ್ತೀನಪ್ಪ, ನನ್ನ ಸಬ್ಸಿಡಿ ಗಿಬ್ಸಿಡಿ ಏನೂ ಬೇಡ, ನಾನು ಮಾಡ್ಕೊಂತೀನ, ನನಗೆ ಎಷ್ಟು ಖರ್ಚು ಬರ್ಬೋದಣ್ಣ?
ನೀವು ಆ ಥರ ಮಾಡ್ಬೇಕಂದ್ರೆ ಸುಮಾರು ಒಂದು ಲಕ್ಷದಲ್ಲೇ ಮಾಡ್ಕೋಬೋದು. ಹೇಗಪ್ಪ ಅಂತಂದರೆ ಒಂದು ಹದಿನೈದು ಸಾವಿರಲ್ಲಿ ನೀವು ಒಂದು ಅದಕ್ಕೆ ಇರೋಕೆ ಶೆಡ್ ಮಾಡ್ಕೋಬೋದು.
ಹ್ಞೂ ಹ್ಞೂ
ಅದಾದ ತಕ್ಷಣ ಮಾರುಕಟ್ಟೆಯಲ್ಲಿ ಒಂದು ಮೂರು ತಿಂಗಳಿರೋಂಥ ಒಂದು ಈ ಮರಿಗಳನ್ನು ಕಿಡ್ಸ್ಗಳನ್ನು ತೊಗೊಂಡಿದ್ದೆ ಆದ್ರೆ ಒಂದು ಮರಿಗೆ ನಿಮಗೆ ಆರು ಸಾವಿರ ಆರೂವರೆ ಸಾವಿರ ಅಂತ ಬೀಳ್ತದೆ ಮಾರುಕಟ್ಟೆಯಲ್ಲಿ.
ಹ್ಞೂ ಹೌದು.
ನಾವು ಒಂದು ಎವರೇಜ್ ರೇಟ್ ಹೇಳಿದ್ದೀನಿ, ಏಳು ಸಾವಿರ ಬೀಳುತ್ತೆ, ಏಳುವರೆ ಸಾವಿರ ಬೀಳುತ್ತೆ, ಎಂಟು ಸಾವಿರ, ಅದು ಓಕೆ.
ಹ್ಞೂ
ಒಂದು ಆರೂವರೆ ಸಾವಿರ ಅಂತಂದರೆ ನಿಮಗೆ ಆರು ಇಂಟು ಟೆನ್ ಹಿಡ್ಕೊಂಬಿಡಿ, ಅರವತ್ತು ಸಾವಿರ ಆಯಿತು.
ಅರವತ್ತು ಸಾವಿರ.
ಅರವತ್ತು ಸಾವಿರ ಅಂತಂದರೆ ನಿಮ್ಗೊಂದು ಹತ್ತು ಒಂದು ಹದಿನೈದು ಒಂದು ನೀವು ಏನ ಈ ಥರ ಮರಿಗಳನ್ನು ಮಾಡಿ ಅದ್ರ ಜೊತೆ ಒಂದು ಹದಿನೈದು ಸಾವಿರ ರೂಪಾಯಲ್ಲಿ ಒಂದು ಸಣ್ಣದಾಗಿ ಶೆಡ್ ಮಾಡಿ ಮಾಡಿಕೊಂಡ್ರೆ ಏಳು ವರ್ಷದಿಂದ ನಾನು ಮೊದಲು ಮಾಡಿದ್ದು ಅದೇ ಕೆಲಸನ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹೋಗ್ತಾ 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 ಅದ್ರಲ್ಲಿ ಕಂಪ್ಲೀಟ್ ಎಲ್ಲವೂ ತಿಳ್ಕೊಂಡು ಏನು ಅದರಲ್ಲಿ ಕಷ್ಟ ಏನಿದೆ ಸುಖ ಏನಿದೆ ಎಲ್ಲವೂ ನೋಡ್ಕೊಂಡು ಆದ್ಮೇಲೆ ನಾವೇನಂತಂದ್ರೆ ಈಗ ಈ ದೊಡ್ಡ ಪ್ರಮಾಣದಾಗ ಮಾಡ್ತಾ ಇದೀವಿ.
ಈಗ ಕೆಲವೊಬ್ಬರಿಗೆ ಪ್ರಶ್ನೆ ಏನು ಬರುತ್ತಂದ್ರೆ, ಕುರಿಗಳನ್ನ ಹೊರಗೆ ಮೇಯ್ಸೋದು ಬೆಟರಾ ಅಥವಾ ಶೆಡ್ಡಲ್ಲಿ ಹಾಕಿ ಮೇಯ್ಸೋದು ಬೆಟರಾ ಅಂತ ಒಂದಿಷ್ಟು ಗೊಂದಲ ಇರುತ್ತೆ ನಿಮ್ಮ ಪ್ರಕಾರ. ಯಾಕಂದ್ರೆ ಮೊದಲಿಂದ ನಾವು ಕುರಿ ಸಾಕಾಣಿಕೆ ಮಾಡ್ತಿರೋದ್ರಿಂದ ಹೊರಗಡೆ ಮೇಯ್ಸಿದ್ರೆ ಏನು ಬೆನಿಫಿಟ್ಟು, ಒಳಗಡೆ ಮೇಯ್ಸಿದ್ರೆ ಏನು ಬೆನಿಫಿಟ್ಟು?
ಹೊರಗಡೆ ಮೇಯ್ಸಿದ್ರ ಮತ್ತು ಶೆಡ್ಡಲ್ಲಿ ಮೇಯ್ಸೋದಕ್ಕೆ ವ್ಯತ್ಯಾಸ ಏನಪ್ಪ ಅಂತಂದರೆ, ಹೊರಗಡೆ ಮೇಯ್ಸಿದ್ರೆ ನಿಮಗೆ ಖರ್ಚು ಕಡಿಮೆ ಆಗುತ್ತೆ ಅದರಲ್ಲಿ.
ಹ್ಞೂ
ಇಲ್ಲಿ ಒಳಗಡೆ ಮೇಯಿಸಿದಾಗ ಖರ್ಚು ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಏನಾಗುತ್ತಂತಂದರೆ ನಿಮಗೆ ಈಗ ನಾವು ಮಾಂಸಕ್ಕೋಸ್ಕರ ಮಾಡ್ತಿದ್ದೇವೆ ಅಂತಂದ್ರೆ ಆಲ್ಮೋಸ್ಟ್ ಅಲ್ಲಿ ನಾವು ಏನಂತಂದ್ರೆ ಶೆಡ್ಡಲ್ಲೇ ಮಾಡೋದು ಬೆಸ್ಟ್. ಯಾಕಂದ್ರೆ ಮಾಂಸ ಉತ್ಪತ್ತಿ ಆಗ್ಬೇಕು, ಫ್ಯಾಟ್ ಕಂಟೆಂಟ್ ಜಾಸ್ತಿ ಇನ್ಕ್ರೀಸ್ ಆಗ್ಬೇಕಂತಂದ್ರೆ ನಾವು ಕರೆಕ್ಟಾಗಿ ಅದಕ್ಕೆ ತಕ್ಕಂಥ ಬೀಡು ಫೀಡಿಂಗ್ ಕೊಟ್ಟಿದ್ದೇ ಆದ್ರೆ ಅವಾಗ ಏನಾಗುತ್ತೆ, ಇದು ಜಾಸ್ತಿ ನಿಮ್ಗೆ ಏನಂತಂದ್ರೆ ನಿಮ್ಗೆ ಇದು ಆಗ್ಬೋದು.
ಅದೇ. ಹ್ಞೂ
ಆದ್ರೆ ತಿರುಗಾಡಿ ಅಂದ್ರೆ ನಾವು ಅಲೆಮಾರಿ ಥರ ತಿರುಗಾಡಿ ಮೇಯ್ಸೋದ್ರಿಂದ ಏನಾಗುತ್ತಂದ್ರೆ ಅವಾಗ ಏನಂದ್ರೆ ನಿಮ್ಗೆ ಖರ್ಚು ಕಡಿಮೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿ ಏನಪ್ಪ ಅಂದ್ರೆ ಕೆಲವು ರೋಗ ರುಜಿನಗಳನ್ನು ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ ಕಾಲಕ್ಕೆ ತಕ್ಕಂಗೆ.
ಹೌದು.
ಇವೆಲ್ಲವೂ ಬದಲಾವಣೆ ಆಗ್ಬೋದು. ಆದ್ರೆ ಸು ಫಸ್ಟಿಗೆ ಹೊಸಬ್ರು ಮಾಡ್ತಾ ಇದ್ರಂದ್ರೆ ನೀವು ಹೇಳ್ದಂಗೆ ಸ್ವಲ್ಪ ಕಡಿಮೆ ಖರ್ಚಲ್ಲಿ ಸ್ವಂತ ಮಾಡ್ಬೇಕಂದ್ರೆ ಸ್ವಲ್ಪ ಇದರಲ್ಲಿ ಮಾಡೋದು ಬೆಸ್ಟು. ಆಮೇಲೆ ಹೋಗ್ತಾ ಹೋಗ್ತಾ ಅದ್ರ ಬಗ್ಗೆ ತಿಳ್ಕೊಂಡು ಹೆಚ್ಚಿಗೆ ಮಾಡೋದು ಬೆಸ್ಟು.
ಈ ಮೂಲಭೂತ ಸೌಕರ್ಯ ಅಂದರೆ ಕುರಿ ಸಾಕಾಣಿಕೆಯಲ್ಲಿ ಏನು ಬರ್ಬೇಕಣ್ಣ?
ಮೂಲಭೂತ ಸೌಕರ್ಯ ಅಂತಂದರೆ ನಿಮ್ಗೆ ನೋಡ್ರಿ, ಬಿಸಿಲು, ಗಾಳಿ, ಮಳೆ ಇವೆಲ್ಲವರಿಂದ ಸಂರಕ್ಷಿಸ್ಬೇಕು.
ಹ್ಞೂ
ಯಾವುದೇ ಟೈಮಲ್ಲಿ ಹೆಚ್ಚು ಕಡಿಮೆ ಆದರೆ ಅಷ್ಟಿದ್ರೆ ಸಾಕು ಅದಕ್ಕೆ. ಆಲ್ಮೋಸ್ಟ್ ಆಲ್ ಇನ್ನೊಂದು ಏನಂತಂದರೆ ಅದಕ್ಕೆ ನೀರು, ಅದು ಬಿಟ್ಟರೆ ಒಣ ಮೇವು ಇದ್ದಷ್ಟು ಬೆಸ್ಟ್.
ಹ್ಞೂ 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 ಒಣ ಮೇವಣ.
ಹಸಿ ಮೇವು ಮ್ಯಾಗ ಜಾಸ್ತಿ ಡಿಪೆಂಡ್ ಆಗ್ಬಾರ್ದು. ಒಂದು ದಿನಕ್ಕೆ ಒಂದು ಸಲ ಹಸಿ ಮೇವು ಕೊಟ್ಟಿದ್ದೇವೆ ಅಂತಂದರೆ ಎರಡು ಟೈಮ್, ಒಂದು ಟೈಮ್ ಕಾಳು, ಒಂದು ಟೈಮ್ ಏನದ ಒಣ ಮೇವು ಕೊಡೋದು ಬೆಸ್ಟ್.
ಹ್ಞೂ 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 ಹ್ಞೂ
ಈ ಥರ ಮಾಡಿದ್ದೆ ಆದ್ರೆ ಅದ್ರ ತಕ್ಕಂಗೆ ಏನಂತ ಅದಕ್ಕೆ ಸಂಬಂಧಪಟ್ಟಂಥ ಈ ಪ್ರೋಟೀನ್ ಭರಿತ ಕೆಲವೊಂದು ಟಾನಿಕ್ಗಳನ್ನು ನಾವು ತಿಂಗಳ ತಿಂಗಳ ಮಾಡ್ಕಿತ್ತು ಅಂತ ಹೋಗಿದ್ದೆ ಆದ್ರೆ ನಮ್ಗೆ ಒಳ್ಳೆಯ ಪ್ರಾಫಿಟ್ ಬರೋ ಚಾನ್ಸಸ್ ಜಾಸ್ತಿ.
ಹ್ಞೂ ಹ್ಞೂ ಈ ಕುರಿ ಸಾಕಾಣಿಕೆಯಲ್ಲಿ ಕುರಿಗಳ ಬಗ್ಗೆ ಸಾಮಾನ್ಯ ಜ್ಞಾನ ಎಷ್ಟು ಇಂಪಾರ್ಟೆಂಟ್ ಅಣ್ಣ?
ಕಂಪಲ್ಸರಿ ಬೇಕು. ನಾನು ಮೊದಲೇ ಹೇಳ್ತಿದ್ದೀನಿ, ನೀವು ಸಾಮಾನ್ಯ ಜ್ಞಾನ ಇಲ್ಲ ಅಂತಂದರೆ ಅದಕ್ಕೆ ಹೇಳ್ತೀನಿ, ಫಸ್ಟಿಗೆ ಏನೂ ಗೊತ್ತಿಲ್ಲ ನಿಮಗೆ. ಫಾರ್ ಫಾರ್ ಎಕ್ಸಾಂಪಲ್ ನೀವೇ ಇದ್ರಿ, ನೀವು ಹೆಂಗಂದ್ರೆ ಏನೂ ಗೊತ್ತಿಲ್ಲ ಅಂತಂದ್ರೆ ಮಾಡಕ್ಕೆ ಹೋಗ್ಬೇಡಿ.
ಹ್ಞೂ ಹೌದು.
ಹಂಗೆ ಏನ್ರ ಮಾಡ್ಬೇಕಂದ್ರೆ ಫಸ್ಟ್ ಎರಡು ತೊಂಬರ್ರಿ, ಒಂದು ತೊಂಬ ಎರಡು ತೊಂಬರ್ರಿ, ಐ ನಾಲ್ಕು ತೊಂಬರ್ರಿ, ಈ ಥರ ತಂದು ಅದನ್ನು ನೋಡಿ ಅದನ್ನು ಮಾಡಿ ಎಷ್ಟು ಕೆಲಸ ಹಿಡಿತದ, ಏನೇನು ಅದು ಕೇಳ್ತದ ಅಂತ ತಿಳ್ಕೊಂಡು ಮಾಡೋದು.
ಹ್ಞೂ
ಯಾಕಂದರೆ ನಾವು ತಲೆಮಾರಿಂದ ಮಾಡ್ಕೋತ ಬಂದಿದ್ವಿ, ನಾವೇ ಎಷ್ಟೋ ಕಷ್ಟಪಡ್ತೀವಿ, ಕುಟುಂಬ ಎಲ್ಲ ಕಂಪ್ಲೀಟ್ ಇದರಲ್ಲೇ ಇನ್ವಾಲ್ವ್ಮೆಂಟ್ ಆಗಿರ್ತದೆ.
ಹ್ಞೂ ಅದೇ.
ಯಾಕಂದ್ರೆ ಇದರಲ್ಲಿ ಎರಡೂ ರೀತಿ ಇದೆ, ಒಂದು ರೋಗ ರುಜಿನಗಳು, ಮೆಡಿಷನ್ಗಳು ಎಲ್ಲನೂ ತಿಳ್ಕೊಬೇಕಾಗತ್ತ, ಅದ್ರ ಜೊತೆಗೆ ಅದಕ್ಕೆ ಉಪಚಾರ ಮಾಡ್ಬೇಕಾಗತ್ತ. ಈ ಎಲ್ಲ ಈ ಥರ ಮಾಡ್ಬೇಕಂತಂದ್ರೆ ಜನಗಳು ಜಾಸ್ತಿ ಬೇಕಾಗತ್ತ, ಅಂದ್ರೆ ಲೇಬರ್ದು ಪ್ರಾಬ್ಲಮ್ ಬರುತ್ತದ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಮ್ಮ ಕುಟುಂಬದ ಇದು ನೋಡ್ಕೊಂಡು ಮಾಡೋದು ಬೆಸ್ಟ್. ಈ ಸದ್ ನಾನು ಏನು ತೋರ್ಸಕ್ಕೆ ಹೊಂಟೀನಿ ಅಂದ್ರೆ ಇದು ಎಲ್ಲ ಸ್ಟೋರೇಜ್ ಮಾಡ್ಕೋಕೆ.
ಹ್ಞೂ ಹ್ಞೂ ಸ್ಟೋರೇಜ್ ಅಣ್ಣ ಇದು?
ಹ್ಞೂ, ಇದು ಸ್ಟೋರೇಜ್ ಇದು.
ಹ್ಞೂ. ಓ, ಇಲ್ಲೆಲ್ಲ ಸ್ಟೋರೇಜ್ ಅಣ್ಣ ನಿಮ್ಮದು.
ಹಾಂ, ಇದು ಚಾಪ್ ಮಿಷಿನ್ ಇದೆ,
ಹ್ಞೂ ಹ್ಞೂ ಹಾಂ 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 ಹಾಂ
ಅದು ಚಾಪ್ ಮಿಷಿನ್ ಇದೆ, ಅದು ಹೊಟ್ಟಿದೆ, ಇದು ಹೊಟ್ಟಿದೆ. ಇನ್ನೂ ಸ್ಟಾಕ್ ಮಾಡ್ಕೋಬೇಕು ಇವಾಗ.
ಹ್ಞೂ ಹ್ಞೂ ಹ್ಞೂ
ಇವಾಗ ಏನು ಮಾಡೀವಿ ಇಲ್ಲಿ ನಾವು ಹಿಂಗೆ ಡೈರೆಕ್ಟ್ ಹಿಂಗೆ ಅಂದ್ರೆ ಕನೆಕ್ಟ್ ಇಟ್ಕೊಂಡಿವಿ ಈ ಥರ.
ಹ್ಞೂ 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 ಹ್ಞೂ
ಅಂದರೆ ಈ ಕಡೆ ಮೇವು ತೊಗೊಂಡು ಹೋಗೋಕ್ಕೆ ಸುಲಭ ಆಗಲಿ ಅಂತ ಹೇಳ್ಕಿರೆ.
ಅದೇ ಅದೇ ಅಣ್ಣ.
ಮತ್ತೇನಪ್ಪ ಅಂತಂದರೆ ಹೀಗೆ ಹಿಂಗೆ ಸುತ್ತ ಸುತ್ತ ಸುತ್ತರ್ಬಾರ್ದು ಅಂತ ಹೇಳ್ಕಿರೆ.
ಎಷ್ಟು ಅಡಿ ಉದ್ದ ಐತೆ ಅಣ್ಣ ಇದು ಟೋಟಲ್ ಆಗಿ?
ಅದು ಆ ಕಡೆ ನೀವು ನೋಡಿರೋದು ನೂರ ಹತ್ತು ಫೀಟ್ ಇದೆ ಅದು.
ಹ್ಞೂ ನೂರ ಹತ್ತು ಫೀಟ್ ಅಣ್ಣ.
ಹಾಂ, ಆ ವಿಡ್ತಲ್ಲಿ ಮೂವತ್ತು ಫೀಟ್ ಇದೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಇದು ಏನಂತಂದರೆ ನೂರ ಮೂವತ್ತು ಫೀಟ್ ಇದೆ ಅದು. ಇದು ಸದ್ಯ ಇವಾಗ ನೋಡ್ತಾರೆ.
ನೂರ ಮೂವತ್ತು ಫೀಟ್ ಅಣ್ಣ.
ಹಾಂ, ನೂರ ಮೂವತ್ತು ಫೀಟ್ ಇದೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಏನಂತಂದರೆ ವಿಡ್ತಲ್ಲಿ ಮೂವತ್ತೈದು ಇದೆ ಅದು.
ಹ್ಞೂ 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 ಮೂವತ್ತೈದು ಅಣ್ಣ ಬಿಡ್ತೇವೆ ಆ ಕಡೆ ಈ ಕಡೆ.
ಹಾಂ, ಮೂವತ್ತೈದು ಇದೆ.
ಹ್ಞೂ. ಈಗ ಫುಡ್ ಯಾವ್ದು ಯಾವ್ಯಾವ ಟೈಮಿಗೆ ಕೊಡ್ತೀರಣ್ಣ? ಅದು
ಫುಡ್ ಮೂರು ಟೈಮ್ ಮಾಡ್ತಿದ್ವಿ ಆಲ್ಮೋಸ್ಟ್ ಅಲ್ಲಿ. ನಾವು ಏನಂತಂದ್ರೆ ಇದಕ್ಕೆ ಒಂದು ಒಂದು ದಿನಕ್ಕೆ ಏನಂತಂದ್ರೆ ಒಂದು ಮೂರು ತಾಸು ಹೊರಗಡೆ ಹೊಡ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ ಮೂರು ತಾಸು ಅಷ್ಟೇ ಅಣ್ಣ.
ಹಾಂ, ಮೂರು ತಾಸು ನಾಲ್ಕು ತಾಸು ಹೊರಗಡೆ ಹೊಡ್ಕೊಂಡು ಹೋಗಿ ಉಳಿದಿರೋ ಟೈಮಲ್ಲಿ ಏನಂತಂದರೆ ಆಮೇಲೆ ಏನಂದ್ರೆ ನಾವು ಇಲ್ಲೇ ಶೆಡ್ಡಲ್ಲೇ ಇದು ವ್ಯವಸ್ಥೆ ಮಾಡ್ಕೋತೀವಿ.
ಹ್ಞೂ. ಇನ್ನೊಂದು, ಈಗ ಕುರಿ ಸಾಕಾಣಿಕೆಯಲ್ಲಿ ಮೇನ್ ಬರ್ತಕ್ಕಂಥ ಪ್ರಾಬ್ಲಮ್ ಅಂದರೆ ಮಾರ್ಕೆಟಿಂಗ್.
ಹ್ಞೂ.
ಮಾರ್ಕೆಟಿಂಗ್ ಬಗ್ಗೆ ನಿಮ್ಮ ಅನುಭವ ಏನಣ್ಣ?
ಏ ಇಲ್ಲ ಇಲ್ಲ, ಮಾರ್ಕೆಟ್ ಇದ್ರಲ್ಲಿ ತೊಂದ್ರೆನಿಲ್ಲ, ಎಷ್ಟು ಮಾಡಿದ್ರು ಕಮ್ಮಿನೇ ಮಾರ್ಕೆಟ್.
ಹಾಂ. ಹ್ಞೂ
ಯಾಕಂದರೆ ಇದು ನಾವು ಮಾಂಸ ಉತ್ಪತ್ತಿಗೋಸ್ಕರ ಮಾಡ್ತಾ ಇದೀವಿ.
ಹಾಂ ಹಾಂ ಹಾಂ
ಹಾಗಾಗಿ ಮಾಂಸ ಉತ್ಪತ್ತಿಗೋಸ್ಕರ ಮಾಡೋ ಕಾರಣಕ್ಕಾಗಿ ಏನಂತಂದರೆ ನಿಮಗೆ ಈ ಮಾರುಕಟ್ಟೆ ಇಲ್ಲಿಗೆ ಬರ್ತದೆ, ನಾವು ಇದ್ದಲ್ಲಿಗೆ ಬರುತ್ತೆ,
ಹ್ಞೂ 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 ಹ್ಞೂ
ನಾವು ಇದ್ದಲ್ಲೇ ಮಾರುಕಟ್ಟೆ. ಯಾಕಂದರೆ ನೀವು ಮಧ್ಯವರ್ತಿಗಳಿಂದ ಮಾರ್ಬೋದು, ಇಲ್ಲ ನೇರವಾಗಿ ನೀವು ಇಲ್ಲ ನಮ್ಮ ಹತ್ತಿರದಲ್ಲಿ ಮಾರ್ಕೆಟ್ನು ನೋಡ್ಕೋಬೋದು.
ನೇರವಾಗಿ ಮಾರ್ಬೋದು. ಹ್ಞೂ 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 ಹ್ಞೂ
ಇದೆಲ್ಲ ಬ್ರೀಡ್ ಪ್ರಪೋಸ್ ಇವೆಲ್ಲ.
ಇವೆಲ್ಲ ಅಣ್ಣ.
ಹ್ಞೂ, ಬ್ರೀಡ್
ಹ್ಞೂ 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 ಇದು ಸ್ಕೀಮೆಲ್ಲ ಬಂದಿದ್ದ ಅಥವಾ ನೀವು ಸಪ್ರೇಟ್ ತೊಗೊಂಡಿದ್ದ ಅಣ್ಣ ಇದು?
ಏ ಇಲ್ಲ, ಸ್ಕೀಮಲ್ಲಿ ಯಾವುದು ಬರಲ್ಲ, ನಾವು ತರ್ಬೇಕಷ್ಟೇ.
ಹಾಂ, ತರಬೇಕು. ಹಾಂ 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 ಹಾಂ
ಹಾಂ, ಇವೆಲ್ಲ ಬ್ರೀಡ್ಗೋಸ್ಕರ ಇವೇನಂತಂದ್ರೆ ನಾವು ಇದು ಮಾಡ್ತಿರ್ತೀವಿ.
ಹ್ಞೂ
ಇವೆಲ್ಲ ಏನಂತಂದ್ರೆ ಒಳ್ಳೆ ಕ್ವಾಲಿಟಿ ಮರಿಗಳು ಬರಕ್ಕೆ ಸಾಧ್ಯ.
ಹ್ಞೂ ಹ್ಞೂ ಹ್ಞೂ
ಈಗೇನು ಇದು ನೋಡ್ತಿದ್ರಲ್ಲ ನೀವು ಹಿಂದ್ಗಡೆ, ಇದು ಏನಂತಂದ್ರೆ ನಾವು ಕಾಳುಗಳನ್ನ ನೆನೆಸಿ ಇಡಕ್ಕೆ ಮಾಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಉದಾಹರಣೆಗೆ ಏನು ಸಜ್ಜಿ ಕಾಳಾಗಿರ್ಬೋದು, ಮೆಕ್ಕೆಜೋಳ ಇರ್ಬೋದು, ಅವನ್ನೇನದ ಈ ನೀರಲ್ಲಿ ನಾವು ಇಲ್ಲಿ ಹಾಕಿ ನೆನೆ ಇಟ್ಬಿಟ್ರೆ ಏನಾಗುತ್ತೆ, ಮಾರ್ನಿಂಗ್ ಎಲ್ಲ ನಾವು ಇಷ್ಟಿಷ್ಟು ಕೊಡಕ್ಕೆ ಅನುಕೂಲ ಆಗುತ್ತೆ.
ಹ್ಞೂ
ಅವಾಗ ಏನಾಗುತ್ತಾ, ಫೈಬರ್ ಕಂಟೆಂಟ್ ಜಾಸ್ತಿ ಆಗುತ್ತೆ, ಅಂದ್ರೆ ಡೈಜೆಷನ್ ಕರಗುವಂಥದ್ದು ಏನಂತಂದ್ರೆ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ನಾವು ಮಾಡ್ಕೊಂಡಿದೀವಿ ಇವು, ಒಬ್ಬೊಬ್ರು ಒಂದೊಂದು ರೀತಿ ಮಾಡ್ಕೋತಾರೆ ಇದರಲ್ಲಿ.
ಅಂದರೆ ಈಗ ನೀವು ಗೇನ್ ಆಗಲಿ ಅಂತ ಹೇಳಿ ಕೊಡ್ತಿದ್ದೀರಣ್ಣ ಅದನ್ನು.
ಹಾಂ ಹಾಂ
ಈ ಗೇನಿ ಮತ್ತೆ ಅದು ಬಿಟ್ಟು ಮತ್ತೇನು ಕೊಡ್ತೀರಣ್ಣ ನೀವು?
ಹಿಂಡಿ ಬರುತ್ತೆ, ಚಿನ್ನಿ ಬರುತ್ತೆ, ಕಾಳುಗಳು ಬರ್ತಾವ.
ಹಾಂ.
ಒಂದು ನಾಲ್ಕೈದು ಕಾಳು ವೆರೈಟಿ ಅಂದರೆ ಮೆಕ್ಕೆಜೋಳ, ಸಜ್ಜೆ, ಗೋಧಿ ಈ ಥರ ಎಲ್ಲ ಮಿಕ್ಸ್ ಮಾಡಿ ಕೊಡ್ತಿರ್ತೀವಿ ಒಂದು ಟೈಮ್.
ಹ್ಞೂ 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 ಈಗ ನಾನು ಕುರಿ ಸಾಕಾಣಿಕೆಯಲ್ಲಿ ಲಾಭ ಅಂತ ನಿರೀಕ್ಷೆ ಮಾಡಿದ್ರೆ ಏನು ನಿರೀಕ್ಷೆ ಮಾಡ್ಬೋದಣ್ಣ? ಈಗ ನಾನು ಹಾಕಿರೋ ಲಾ ಇದಕ್ಕೆ.
ಒಂದು ವರ್ಷಕ್ಕೆ ಎರಡು ಮರಿ ಹಾಕುತ್ತಾ ತಿಳ್ಕೊಡಿ ಈ ವೆರೈಟಿಯಲ್ಲಿ.
ಹ್ಞೂ
ವರ್ಷಕ್ಕೆ ಎರಡು ಮರಿ.
ಹ್ಞೂ
ಒಂದು ಮರಿ ನೀವು ಮೂರುವರೆ ತಿಂಗಳ ಮೈಸಿದ್ರೆ ಮೂರುವರೆ ತಿಂಗಳ ಏಳು ಸಾವಿರ ಹಿಡ್ಕೊಂಡು ಒಂಬತ್ತು ಸಾವಿರ ತನಕ ನಾವು ಹೆಂಗೆ ಮೈಸ್ತೀವಿ ಅನ್ನೋದ್ರ ಮ್ಯಾಗ ರೇಟ್ ಇರ್ತದೆ.
ಹ್ಞೂ ಹಾಂ ಅಣ್ಣ.
ಮೂರುವರೆಯಿಂದ ನಾಲ್ಕು ತಿಂಗಳಲ್ಲಿ ನೀವು ಅಷ್ಟ್ರ ಮ್ಯಾಗೆ ಲಾಭ ವಿಚಾರ ಮಾಡಿ. ಒಂದು ಕುರಿಯಿಂದ ಎರಡು ಮರಿ ತೆಗೆದ್ರೆ ಎರಡು ಮರಿಯಲ್ಲಿ ಒಂದೊಂದು ಮರಿಗೆ ಮೂರು ತಿಂಗಳ, ಮೂರುವರೆ ತಿಂಗಳ, ನಾಲ್ಕು ತಿಂಗಳಿಗೆ ನಾವು ಮಾರುಕಟ್ಟೆ ಕೊಟ್ಟಿದ್ದೆ ಆದ್ರೆ ಏಳುವರೆ ಸಾವಿರದಿಂದ ಎಂಟು ಸಾವಿರ ರೂಪಾಯಿ ಒಂದು ಮರಿಯಿಂದ.
ಎಂಟು ಸಾವಿರ ಅಣ್ಣ. ಹ್ಞೂ
ಈ ಥರ ನಾವು ಮಾಡ್ಬೋದು.
ಹ್ಞೂ
ಮೆಡಿಕಲ್ ಇದು ಒಂದು ಸೆಕ್ಷನ್ನೇ ಮಾಡಿರ್ತೀವಿ ನಾವು, ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಇಟ್ಟಿದ್ದೀವಿ.
ಹಾಂ ಹಾಂ ಹಾಂ.
ಇಂಜೆಕ್ಷನ್ ಆಗಲಿ, ಟಾನಿಕ್ಗಳಾಗಲಿ, ಈ ಥರ ಎಲ್ಲ ನಾವು ಮಾಡೋದ್ರಿಂದ ಏನಾಗುತ್ತಂದ್ರೆ ಆಲ್ಮೋಸ್ಟ್ ಅಲ್ಲಿ ಕುರಿಗಳಲ್ಲಿ ಏನಂತಂದರೆ ಈ ಥರ ನಾವು ಏನದ ಮಾಡೋದ್ರಿಂದ ಏನಾಗುತ್ತೆ, ಅವಾಗ ಏನೇ ಆದ್ರೂ ಇಮಿಡಿಯೇಟ್ಲಿ ನಾವು ಅವಕ್ಕೆ ವ್ಯವಸ್ಥೆ ಮಾಡ್ಬೋದು.
ಹ್ಞೂ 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 ಹ್ಞೂ. ಈ ಕುರಿ ಸಾಕಾಣಿಕೆ ಒಳಗೆ ಡಾಕ್ಟ್ರಿಗೂ ನಿಮ್ಗೆ ಯಾವ ಥರ ಸಂಬಂಧ ಇರುತ್ತಣ್ಣ?
ಡಾಕ್ಟ್ರಿಗೆ ನಮಗೆ ಹೆಂಗಂದ್ರೆ ಒಂಥರ ಸಂಬಂಧ, ಅದಕ್ಕೆ ಈ ಕುರಿಗೆ ಮತ್ತು ಡಾಕ್ಟ್ರಿಗೆ ತಂದೆ ಮಕ್ಕಳ ಸಂಬಂಧ ಇದ್ದಂಗೆ, ಆ ಥರ ನಾವು ಈ ಕುರಿ ಪರವಾಗಿ ನಾವು ಇದ್ದಂಗೆ ಮಕ್ಳ ಥರ ಸಂಬಂಧ ಇಟ್ಕೊಳ್ಳೇಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇದಕ್ಕೆ ಅದು ಇರಲಿಲ್ಲ ಅಂತಂದರೆ ನಡೆಯೋದೇ ಇಲ್ಲಲ್ಲ.
ಹ್ಞೂ
ದಿನಾ ಒಂದು ಬೇರೆ ಬೇರೆ ಕಾರಣದಿಂದ ತೊಂದರೆಗಳು ಬಂದೇ ಬರ್ತಾವೆ.
ಹ್ಞೂ ಹ್ಞೂ
ಅದನ್ನು ನಾವು ಭಾಳಷ್ಟು ಬೇಗ ಮಾಡೋದ್ರಿಂದ ನಾವು ಲಾಸ್ ಆಗೋ ಚಾನ್ಸಸ್ ಕಡಿಮೆ ಇರ್ತದೆ.
ಅದೇ ಅಣ್ಣ. ಹ್ಞೂ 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 ಹ್ಞೂ
ಇದೇನದ ನಾವು ಸೈಲೇಜ್ ಮಾಡ್ಕೊಂಡಿವಿ.
ಸೈಲೇಜ್ಗೆ ಅಂತ ಅಣ್ಣ ಆಯಿತಾ?
ಸೈಲೇಜ್ಗೋಸ್ಕರ ಒಂದು ಮೂರು ಪೆಟ್ಟು ಇದಾವೆ.
ಹಾಂ ಹಾಂ. ಹ್ಞೂ ಹ್ಞೂ
ಒಂದೊಂದು ಪಿಟ್ಟಲ್ಲಿ ನಾವು ಹತ್ತು ತಟ ಹತ್ತತ್ತು ಕ್ವಿಂಟಲ್, ಹದಿನೈದು ಕ್ವಿಂಟಲ್ಲು, ಇಪ್ಪತ್ತು ಕ್ವಿಂಟಲ್ಲು, ಎರಡೆರಡು ಟನ್ನ, ಮೂರು ಮೂರು ಟನ್ನ ಲೆಕ್ಕಕ್ಕೆ ಹಾಕೊಂಡು ಮಾಡಿದ್ದೀವಿ ಈ ಥರ ಪಿಟ್ಟನ್ನು.
ಹ್ಞೂ ಹ್ಞೂ
ಇದು ಕ್ವಾರಂಟೈನ್ ಸೆಕ್ಷನ್.
ಕ್ವಾರಂಟೈನ್ ಸೆಕ್ಷನ್ ಅದು.
ಹ್ಞೂ
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಕ್ವಾರಂಟೈನ್ ಸೆಕ್ಷನ್. ಯಾವುದಾದ್ರೂ ಮರಿಗಳನ್ನ ಆರಾಮಿರ್ಲಿಲ್ಲ ಅಂದರೆ ಸಪ್ರೇಟ್ ಮಾಡಿ ಅವಕ್ಕೆ ಟ್ರೀಟ್ಮೆಂಟ್ ಮಾಡೋಕ್ಕೋಸ್ಕರ ಮಾಡ್ಕೊಂಡಿದ್ದೀವಿ.
ಹ್ಞೂ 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 ಅಣ್ಣ, ತುಂಬ ಚೆನ್ನಾಗಿ ಮಾಡ್ಕೊಂಡಿರಿ ಇದನ್ನು.
ಹ್ಞೂ
ಬಟ್ ಶೆಡ್ಡಿನ ಬಗ್ಗೆ ನಾನು ಒಂದು ಕೇಳಬೇಕಾಯ್ತು.
ಹ್ಞೂ ಹ್ಞೂ
ಹೈಟೆಕ್ ಶೆಡ್ ಮಾಡ್ಕೋಬೇಕಾಗಿತ್ತು. ಇದನ್ನು ಈ ಥರ ಯಾಕೆ ಮಾಡ್ಕೊಂಡ್ರಿ? ಹೀಗೆ ಮಾಡ್ಕೊಳ್ಳೋದ್ರ ಹಿಂದೆ ಉದ್ದೇಶ ಏನು?
ಆ್ಯಕ್ಚುಲಿ ನೀವು ಮೊದಲಿಗೆ ಕೇಳೋಂಥ ಕ್ವಶನ್ ಇವಾಗ ಕೇಳ್ತಾ ಇದ್ದೀರಾ.
ಯಾಕಂದ್ರೆ ಓಡಾಡಿ ಬಂದ್ವಲ್ಲ, ಗೊತ್ತಾಗತ್ತಂತ ಅವಾಗ.
ಹಾಂ, ಏನಾಗುತ್ತಾ ಭಾಳ ಜನ ತಲೆಯಲ್ಲಿ ಏನಂತಂದರೆ, ಈಗ ಒಬ್ರು ಯಾರೋ ಹೈಟೆಕ್ ಮಾಡಿದಾರೋ ಹೈಟೆಕ್ ಮಾಡಿದಾರೆ ಅಂದರೆ ಅಟ್ರ ಪದ್ಧತಿ, ನಮ್ಮ ಕಡೆ ಎಲ್ಲ ಅಟ್ರ ಪದ್ಧತಿ ಅಂತ ಕರಿತೀವಿ.
ಹ್ಞೂ ಹ್ಞೂ
ಅದೇನಾಗುತ್ತಾ ತುಂಬ ದುಡ್ಡು ಖರ್ಚಾಗುತ್ತೆ, ಮೂರು ಪಟ್ಟು ಖರ್ಚಾಗುತ್ತೆ.
ಹ್ಞೂ
ಎದಕ್ಕೆ ಮಾಡಕತ್ತೀವಿ, ಏನಕ್ಕೆ ಮಾಡಕತ್ತೀವಿ, ಎದ್ರ ಸಲುವಾಗಿ ಅಂತ ಯಾರಿಗೂ ಗೊತ್ತೇ ಇರಲ್ಲ. ಪಕ್ಕದವ್ನು ಮಾಡ್ಯಾನ ಅಷ್ಟೇ ಮಾಡ್ತಿರ್ತಾರೆ. ಅದಕ್ಕೆ ನಾನೇನು ಮಾಡಿದೆ, ಭಾಳಷ್ಟು ಖರ್ಚು ಮಾಡಿ ಶೆಡ್ಗಳು ನಿರ್ಮಾಣ ಮಾಡೋದಕ್ಕಿಂತ ನಾನು ಶೆಡ್ ಕಡೆ ಮ್ಯಾಕ್ಸಿಮಮ್ ಮಿನಿಮಮ್ ಖರ್ಚು ಮಾಡಿ ಅದನ್ನು ಆ ದುಡ್ಡನ್ನು ಏನದ ನಾನು ಕುರಿ ಮ್ಯಾಗೆ ಜಾಸ್ತಿ ಖರ್ಚು ಮಾಡೋಣ ಅಂತೇಳಿ ನಾನು ಕುರಿ ಚಿ ಕುರಿ ಕಡೆ ಖರ್ಚು ಮಾಡಿ ಇದು ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಏನಾಯ್ತಪ್ಪ ಅಂತಂದರೆ ನಿಮಗೆ ನೋಡಿ, ನನ್ನ ಕಡೆ ವಾತಾವರಣ ವ್ಯತ್ಯಾಸ ಆಗ್ತಿರ್ತದೆ. ಬಿಸಿಲು ಇದ್ದಾಗ ತುಂಬ ಬಿಸಿಲಿರುತ್ತೆ, ಚಳಿ ಇದ್ದಾಗ ತುಂಬ ಚಳಿ ಇರುತ್ತೆ ಇಲ್ಲಿ ಈ ಕಡೆ ಭಾಗದಲ್ಲಿ.
ಹ್ಞೂ ಹ್ಞೂ
ಅವಾಗ ನಾವೇನು ಮಾಡ್ತೀವಿ ಅಂತಂದರೆ, ಆ ಥರ ಶೆಡ್ಗಳಿದ್ದಾಗ ಹೀಟ್ ಆದರೆ ತುಂಬ ಪೂರ ಶೆಡ್ಡೆಲ್ಲ ಹೀಟ್ ಆಗುತ್ತೆ, ತ ಚಳಿ ಇದ್ದಾಗ ತುಂಬ ಚಳಿ ಆಗುತ್ತೆ.
ಹ್ಞೂ
ಅದನ್ನು ಅದರಿಂದ ನಾವು ಏನಪ್ಪ ಅಂದ್ರೆ, ನಾವು ಬರೀ ಯಾವುದಾದ್ರೂ ಫ್ಯಾನು ಅಥವಾ ಇಂಥವು ವಿದ್ಯುತ್ ಮ್ಯಾಗ ಅಥವಾ ಏನೋ ಬೇರೆ ಕಾರಣಗಳಿಂದ ನಾವು ಕಂಟ್ರೋಲ್ ಮಾಡ್ತೀವಿ ಅಂದ್ರೆ ಆಗಲ್ಲ. ಅದಕ್ಕೆ ನಾನೇನು ಮಾಡಿಕೊಂಡೆ, ಈ ನಿಮ್ಗೆ ಕಾಣ್ತಾ ಇರೋದು ಹಿಂದ್ಗಡೆ ಏನು ಕಾಣ್ತಾ ಇದೆಯಲ್ಲ, ಇದನ್ನ ಏನದಂದರೆ ನಾಲ್ಕೂವರೆ ಫೀಟ್ ನೆಲದ ನೆಲದಿಂದ ನಾಲ್ಕೂವರೆ ಫೀಟ್ ಹೈಟ್ ಮಾಡಿಕೊಂಡು, ಹಾಂ ಹಾಂ ಈ ಥರ ಹೈಟ್ ಮಾಡಿಕೊಂಡು ಕಟ್ಟಡ ಮಾಡಿಸ್ದೆ.
ಹ್ಞೂ ಹೈಟ್ ಅಣ್ಣ ಇಲ್ಲಿಂದ. ಹ್ಞೂ ಹ್ಞೂ
ಕಟ್ಟಡ ಮಾಡಿಸಿ ಅದಾದ ನಂತರ ಅದ್ರ ಮೇಲ್ಗಡೆ ಏನಪ್ಪ ಅಂದರೆ ಮಧ್ಯದಲ್ಲಿ ಒಂದು ಚೂರು ಒಂದು ದೀಡ್ ಫೀಟ್ ಡೌನಲ್ಲಿ ಮಾಡಿಕೊಂಡೆ. ನೀವು ನೋಡ್ದಂಗೆ ಈ ಹಿಂದಿನ ಎಲ್ಲ ವಿಡಿಯೋದಲ್ಲಿ ನೋಡ್ದಾಗೆ ಮಧ್ಯದಲ್ಲಿ ಹೈಟ್ ಮಾಡಿಕೊಂಡು ಈ ಈ ಕಡೆ ದಂಡೆಗೆ ಆ ಕಡೆ ದಂಡೆಗೆ ಇಳಿಜಾರು ಮಾಡಿಕೊಂಡು ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಕುರಿಗೆ ಈ ವಾತಾವರಣ ಏನೇ ವ್ಯತ್ಯಾಸ ಆದ್ರೂ ಅದರಲ್ಲಿ ಅಂಥ ಪರಿ ಡಿಫ್ರೆನ್ಸ್ ಆಗಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೆ ಏನಂತಂದ್ರೆ ಇಲ್ಲಿ ಏನು ಬೀಳ್ತದಲ್ಲ ಗೊಬ್ಬರ ಎಲ್ಲವೂ ಒಂದೇ ಕಡೆಗೆ ಬಂದು ಬೀಳ್ತದೆ.
ಈ ಕಡೆ ಎಲ್ಲ ಬಿದ್ದುಬಿಡುತ್ತೆ. ಹ್ಞೂ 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 ಹ್ಞೂ
ಹ್ಞೂ ಒಂದೇ ಕಡೆಗೆ ಬಂದು ಸ್ಟೋರ್ ಆಗುತ್ತೆ. ಇದು ಏನಪ್ಪ ಅಂದ್ರೆ ಒಂದು ದಿವ್ಸಕ್ಕೆ ಒಂದು ಸಲ ನಾವು ಕಸ ಬಳಿಯೋದೊಂದು ಅಷ್ಟೇ ಬಿಟ್ಟರೆ, ಅದು ಬಿಟ್ಟರೆ ಏನು ಮೇಜರ್ ತೊಂದರೆ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ಲೇಬರ್ ಹೆಚ್ಚಿಗೆ ಆಗುತ್ತೆ. ಇದರಿಂದ ಏನಾಗುತ್ತಂದ್ರೆ ಕುರಿ ಏನಂದ್ರೆ ಭಾಳಷ್ಟು ಆರೋಗ್ಯವಾಗಿರೋಕೆ ಸಾಧ್ಯ ಅದ ಮತ್ತು ವಾತಾವರಣದಿಂದ ವ್ಯತ್ಯಾಸ ಆಗಿ ಆರೋಗ್ಯದಲ್ಲಿ ಏರುಪೇರಾಗೋ ಚಾನ್ಸಸ್ ಕಡಿಮೆ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಆ ಕಾರಣಕ್ಕಾಗಿ ನಾನು ಇದನ್ನು ಮಾಡಿದ್ದೀನಿ.
ಓ ನಿಮ್ಮ ಪ್ರಕಾರ ಹ್ಞೂ
ಸ್ವತಃ ಓನ್ ಪ್ಲ್ಯಾನ್ ಮಾಡಿ ಓನ್ ಡಿಸೈನ್ ಮಾಡಿ ಇದನ್ನು ಮಾಡ್ಕೊಂಡಿರೋದು ನಾನು.
ಹ್ಞೂ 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 ಓ ನಿಮ್ಮ ಪ್ರಕಾರ ಈಗ ಹೈಟೆಕ್ ಶೆಡ್ ಇದ್ದರೆ ಅದಕ್ಕೆ ರೋಗ ರುಜಿನ ಜಾಸ್ತಿ ಇರ್ತವೆ ಅಂತ.
ನಾನು ಹಂಗೆ ಅಂದ್ಕೊಂಡಿದ್ದೀನಿ.
ಹಾಂ ಹಾಂ
ಅವರು ಲೇಬರ್ ಕಡಿಮೆ ಬರ್ತದಂತ ಅನ್ಕೋತಾರೆ, ಬೇರೆಬ್ರು ಬೇರೆ ರೀತಿ ಕಾರಣಗಳು ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾನು ಏನಂತಂದರೆ ಅವ್ರವರು ಅದ್ರಲ್ಲಿ ಮಾಡ್ಕೊಂಡಿದ್ದಾರೆ. ನಾನು ಸ್ವಂತ ಓನಾಗಿ ಕುತ್ಕೊಂಡು ಕಂಪ್ಲೀಟ್ ನಾನು ಇದನ್ನು ಹಿಂಗೆ ಮಾಡ್ಬೇಕಂತ ಒಂದು ಪ್ಲ್ಯಾನ್ ಮಾಡಿಕೊಂಡು ರೆಡಿ ಮಾಡಿಕೊಂಡು ಇದು ನನ್ನ ಸ್ವಂತ ಮಾಡಿರೋದು ಇದು.
ಓವರಾಲ್ ಶೆಡ್ಡಿಗೆ ಎಷ್ಟು ಖರ್ಚು ಬಂತಣ್ಣ?
ಇದಕ್ಕೆ ಒಂದು ಹದಿನೆಂಟು ಲಕ್ಷ ಖರ್ಚು ಮಾಡಿದ್ದೀನಿ, ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಖರ್ಚು ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಇದನ್ನು ಏನಾದರೂ ಹೈಟೆಕ್ ರೀತಿ ಹೋದರೆ ನಲ್ವತ್ತು ಲಕ್ಷ ಪ್ಲಸ್ ಬರ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಅದೇ ಒಂದು ಇಪ್ಪತ್ತು ಲಕ್ಷ ಸೇವ್ ಏನದ ನನ್ನ ಕುರಿ ಮ್ಯಾಗೆ ಜಾಸ್ತಿ ಅದಕ್ಕೆ ಒಳ್ಳೆ ಒಳ್ಳೆ ಫೀಡಿಂಗ್ ಕೊಡೋದ ವಿಷಯದಾಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಅದು ಖರ್ಚು ಮಾಡೋದು.
ಹ್ಞೂ ಹ್ಞೂ
ಇಲ್ಲಿ ಹೋಗಿರೋದು ಅಲ್ಲಿ ಮಾಡೋಣ ಅಂತ ಅಷ್ಟೆ.
ಓಕೆ ಓಕೆ
ನನ್ನ ಮೈಂಡಲ್ಲಿ ಏನಿರೋದು ಕುರಿಗೆ ಜಾಸ್ತಿ ಫೋಕಸ್, ಶೆಡ್ಡಿಗೆ ಅಷ್ಟು ನಾನೇನಂತಾರೆ ಎಷ್ಟು ಬೇಕಾಗುತ್ತೋ ಒಂದು ಮೂಲ ಸಂಪನ್ಮೂಲ ಒಂದು ಸ ಒಂದು ಕುರಿಗೆ ಏನು ಬೇಕಾಗುತ್ತೋ ಪ್ರಾ ಪ್ರಾಥಮಿಕ ಹಂತದಲ್ಲಿ ಅಷ್ಟು ಮಾಡಿದ್ದೀನಿ ನಾನು.
ಹ್ಞೂ ಇದ್ರ ಬಳಕೆಗೂ ಅದ್ರ ಬಳಕೆಗೂ ಏನು ವ್ಯತ್ಯಾಸ ಇರುತ್ತಣ್ಣ?
ಪ್ರೀ ಇದು ತುಂಬ ಬಾಳಿಕೆ ಇದೆ. ಅದಕ್ಕೆ ನೀವು ಹೋಲಿಸಿದ್ರೆ ಏನಕ್ಕಂದರೆ ಜಂಗ್ ಬರೋ ಚಾನ್ಸಸ್ ಇರುತ್ತೆ, ಮತ್ತು ಕಾಸ್ಟ್ ಎಲ್ಲ ಮೂರು ಪಟ್ಟು ವೇರಿಯೇಷನ್ ಆಗುತ್ತೆ.
ಹ್ಞೂ ಹ್ಞೂ
ಯಾಕಂದ್ರೆ ನಾವು ಒಂದು ಲೇಯರನ್ನು ಬಿಟ್ಟು ಮತ್ತೊಂದು ಲೇಯರ್ನ ಮಾಡ್ಕೋಬೇಕಾಗತ್ತೆ.
ಹ್ಞೂ ಹ್ಞೂ
ಭೂಮಿ ಅನ್ನೋ ಒಂದು ಲೇಯರ್ ಬಿಟ್ಟು ಮತ್ತೊಂದು ಲೇಯರ್ ಸೃಷ್ಟಿ ಮಾಡ್ಕೋಬೇಕಾಗತ್ತೆ.
ಹೌದು.
ಒಂದು ಫೌಂಡೇಶನ್ ಹಾಕ್ಬೇಕಾಗತ್ತೆ, ಅದ್ರ ಮ್ಯಾಗ ಒಂದು ಲೇಯರ್ ಕ್ರಿಯೇಟ್ ಮಾಡ್ಬೇಕಾಗತ್ತೆ. ಅದ್ರ ಮ್ಯಾಗ ಅಂತಂದರೆ ನಮಗೆಲ್ಲವೂ ಮೂರು ಪಟ್ಟು ತುಟ್ಟಿ ಆಗುತ್ತೆ. ಅದರಿಂದ ಏನಾಗುತ್ತಂದರೆ ಈಗ ನಾವು ಮಾ ಏನಪ್ಪ ಅಂದ್ರೆ ನಾವು ಮಾರುಕಟ್ಟೆಯಲ್ಲಿ ಅಲ್ಲಿ ಅಥವಾ ಸುತ್ತಮುತ್ತಲಿ ಈ ತಿರುಗಾಡಿ ಮೇಯಿಸಿದಂಥ ಕುರಿಗಳನ್ನ ನಾವು ಇಮಿಡಿಯೇಟ್ಲಿ ಮಾರುಕಟ್ಟೆ ಅಂತ ತಂದುಬಿಡ್ತೀವಿ.
ಹ್ಞೂ
ತಂದು ಒಳಗೆ ಹಾಕಿದ ತಕ್ಷಣ ಇಮಿಡಿಯೇಟ್ಲಿ ಏನದ ವಾತಾವರಣ ಕುರಿಯಲ್ಲಿ ವಾ ವ್ಯತ್ಯಾಸ ಆಗಿ ಆರೋಗ್ಯದಲ್ಲಿ ಏರುಪೇರಾಗಿ ತುಂಬ ಲಾಸ್ ಆಗೋ ಚಾನ್ಸಸ್ ಇದಾವೆ.
ಹ್ಞೂ
ಆ ಥರ ಆ ಥರ ಕೇಳಿದ್ದೀನಿ ನಾನು ಸಾಕಷ್ಟು.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಯಾವುದು ಪ್ರಾಬ್ಲಮ್ ಇಲ್ಲ. ಇವತ್ತು ಮಾ ಯಾವುದೇ ಮರಿ ತಂದು ಇಮಿಡಿಯೇಟ್ಲಿ ಇಲ್ಲಿ ಹಾಕೊಂಡ್ಬಿಟ್ರೆ ಸೆಟ್ ಆಗುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ಈ ನೆಲಕ್ಕೆ ಇದಕ್ಕೆ ಏನೂ ವ್ಯತ್ಯಾಸ ಇರಲ್ಲ.
ಹ್ಞೂ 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 ಈ ಸ್ಟಾರ್ಟಿಂಗಾಗಿ ನಾನು ಕುರಿ ಸಾಕಾಣಿಕೆ ಮಾಡ್ಬೇಕನ್ನೋರಿಗೆ ಒಂದು ನಿಮ್ಮ ಕಿವಿ ಮಾತು ಏನಣ್ಣ?
ಸ್ಟಾರ್ಟಿಂಗ್ ಕುರಿ ಮಾಡೋಕೆ ನಾವು ಮೊದಲಿಗೆ ಹೇಳ್ದಂಗೆ ಯಾವುದೇ ಕಾರಣಕ್ಕೂ ನೀವು ಬಿಸ್ನೆಸ್ ಥರ ಮಾಡೋಕ್ಕೆ ಹೋಗ್ಬೇಡಿ. ಅಂದರೆ ದುಡ್ಡು ಹಾಕಿ ದುಡ್ಡು ತೆಗಿಯೋಂಥ ಕೈ ಸುಟ್ಕೊಳ್ಕೋಬೇಕು ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಫಸ್ಟ್ ಒಂದು ಹತ್ತು ತಂಬರ್ರಿ. ಹತ್ತು ತಂದು ಅದ್ರದ್ದೆಲ್ಲವೂ ಆಗು ಹೋಗು ಮಾರುಕಟ್ಟೆ ಮತ್ತು ರೋಗ ರುಜಿನಗಳು ಇವೆಲ್ಲವೂ ಮತ್ತು ನಿಮ್ಮ ಕುಟುಂಬದಲ್ಲಿ ಮನೆಯ ಸದಸ್ಯರ ಸಹಕಾರ ಅವೆಲ್ಲವೂ ನೋಡ್ಕೊಂಡು ಮುಂದಿನ ಹೆಜ್ಜೆ ಇಡಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಹ್ಞೂ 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 ಇನ್ನೊಂದು ಕಾಡೋ ಪ್ರಶ್ನೆ ಅಂದರೆ, ನಾನು ಸ್ಕೀಮಲ್ಲಿ ಮಾಡ್ಕೊಂಡ್ರೆ ಬೆಟ್ರಾ ಅಥವಾ ನಾನೇ ಸ್ವಂತ ಅಮೌಂಟ್ ಹಾಕೊಂಡು ಮಾಡೋದು ಬೆಟ್ರಾ ಅಂತ ಕೆಲವೊಬ್ರಿಗೆ ಸಾಕಾಣಿಕೆ ಮಾಡೋದು ಇರ್ತಾರೆ.
ಹ್ಞೂ ಸ್ಕೀಮಲ್ಲಿ ತಗೊಳ್ಳುವುದು ಬೆಸ್ಟ್. ಯಾಕಂದ್ರೆ ಸರ್ಕಾರ ಇರೋದೇ ನೋಡ್ರಿ, ಆರ್ಥಿಕವಾಗಿ ನಾವು ದುರ್ಬಲರನ್ನ ಸಪೋರ್ಟ್ ಮಾಡ್ಲಿಕ್ಕೆ ಸರ್ಕಾರ ಸಾಕಷ್ಟು ಸ್ಕೀಮ್ಗಳು ಮಾಡ್ತದೆ.
ಹ್ಞೂ ಹ್ಞೂ
ಆ ಸ್ಕೀಮ್ ಅಡಿಯಲ್ಲಿ ತಮ್ಮ ತಮ್ಮ ಯಾವ್ಯಾವ್ದು ಅನುಕೂಲ ಇರುತ್ತ ತಮ್ಮ ಮನೆ ಪರಿಸ್ಥಿತಿ ಅಥವಾ ತಮ್ಮ ಸಂಬಂಧಪಟ್ಟಂಥ ಇಲಾಖೆಗಳು ಅಥವಾ ಅದು ಏನೇನು ಸತ್ರ ಇದ್ದರೆ ಮಾಡ್ಕೊಳ್ಳೋದು ಬೆಸ್ಟ್.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವು ಅದ್ರ ವಿರುದ್ಧ ಯೂಸೋದು ಬೇಡ ಅಂತ ನಾ ಅಂತೀನಿ.
ಹ್ಞೂ ಹ್ಞೂ
ನಾವು ಯಾಕೆ ಆರಂಭಿಕ ಹೇಳಿದೆ ಎನ್ ಎಲ್ ಎಮ್ ಎಲ್ ಮಾಡಿದ್ದೀವಿ ಅಂತಂದ ತಕ್ಷಣ ನಾವು ಒಂದು ಹ ಸುಮಾರು ಒಂದು ಏಳೆಂಟು ವರ್ಷದಿಂದ ಸತತವಾಗಿ ಮಾಡ್ತಾ ಬರೋದ್ರಿಂದ ಇಲಾಖೆ ಕಡೆಯಿಂದ ಅಲ್ಲಿ ಬೇರೆ ಬೇರೆ ಕಡೆಯಿಂದ ಅಲ್ಲಿ ರಿಸೋರ್ಸ್ ಪರ್ಸನ್ಗಳು ಬಂದು ಇಲ್ಲ ನೀವು ಮಾಡಿರಿ ಚೆನ್ನಾಗುತ್ತೆ ಇಷ್ಟೆಲ್ಲ ಮಾಡ್ತೀರ ಅಂದ್ಮೇಲೆ ನಾವು ಹಂತ ಹಂತವಾಗಿ ಹೋಗಿ ಹೋಗಿ ಅಲ್ಲಿ ಮಾಡಿದ್ದು, ಒಮ್ಮೆನೂ ಮಾಡಿದ್ದಲ್ಲ ನಾವು
ಹ್ಞೂ ಹ್ಞೂ ಒಟ್ಟಲ್ಲಿ ಅನುಭವ ತಗೊಂಡು ಕುರಿ ಸಾಕಾಣಿಕೆ ಮಾಡ್ಬೇಕನ್ನೋದು.
ಮಾಡಿ ಬಂದಿದ್ದೀವಿ. ಅದ್ರ ಜೊತೆಗೆ ಏನಪ್ಪ ಅಂದ್ರೆ ಈ ಸಂಪನ್ಮೂಲ ವ್ಯಕ್ತಿಗಳು ನಮ್ಮ ತೋಟಕ್ಕೆ ಮೇಲಿನ ಮೇಲೆ ಭೇಟಿ ನೀಡೋದ್ರಿಂದಾಗಿ ನಿಮ್ಮಂಥ ಯೂಟ್ಯೂಬ್ ಚಾನಲ್ ಇರ್ಬೋದು, ಈ ಥರ ಬೇರೆ ಬೇರೆ ನೋಡಿದಂಥ ರೈತರುಗಳು ಹೇಳೋಂಥ ಸಲಹೆಗಳ ಆಧರಿಸಿ ಅಂದ್ಕೊಂಡು ನಾವೇನು ಮಾಡಿದೆವು, ಈ ಗೋರ್ಮೆಂಟಿಂದ ಏನಂತಂದ್ರೆ ಈ ಸ್ಕೀಮಲ್ಲಿ ನಾವು ಮಾಡ್ಕೊಂಡಿದ್ದೀವಿ.
ಇದ್ರ ಜೊತೆಗೆ ನಾನು ಕೋಳಿ ಸಾಕಾಣಿಕೆ ನೋಡಿದೆ. ಕೋಳಿ ಸಾಕಾಣಿಕೆ ಅದ್ರ ಅದು ಯಾವ ಥರ?
ಕೋಳಿ ಕೋಳಿ ಸಾಕಾಣಿಕೆ ಅಂದ್ರೆ ನಮ್ಮದು ಮನೆ ಇರೋದ್ರಿಂದ, ತೋಟದಲ್ಲಿ ಮನೆ ಇರೋದ್ರಿಂದ ಮತ್ತು ಸಮಗ್ರ ಕೃಷಿ ಹಿನ್ನೆಲೆ ಒಂದು ಕುಟುಂಬ ಇರೋದ್ರಿಂದ ನಮ್ಮಲ್ಲಿ ತೋಟದಲ್ಲಿ ಬರೋಂಥ ಹಣ್ಣುಗಳಾಗಲಿ ಅಥವಾ ಏನೇ ಬೇರೆ ಬೇರೆ ಇರೋಂಥವೆಲ್ಲ ವೇಸ್ಟ್ ಇರೋಂಥವನ್ನ ತಂದಿಲ್ಲಿ ಹಾಕಿರ್ತೀವಿ, ಫೀಡ್ ಆಗಿರ್ತಾವೆ.
ಹ್ಞೂ
ನಾವು ಮನೇಲಿರೋಂಥ ಒಂದು ನಿಮ್ಗೆ ಆಶ್ಚರ್ಯ ಅನ್ಸ್ಬೋದು, ಎರಡೇ ಎರಡು ಕೋಳಿ ಇದ್ದವು.
ಹ್ಞೂ ಎರಡು ಕೋಳಿ.
ಎರಡೇ ಕೋಳಿಯಿಂದ ಇಷ್ಟು ನೀವು ಏನು ಮಾಡಿ ತೋರಿಸಿದ್ರಲ್ಲ, ಎರಡು ಕೋಳಿಯಿಂದ ಸುಮಾರು ಒಂದು ನೂರು ಕೋಳಿ ಅದಾವೆ ನಮ್ಮಲ್ಲಿ.
<laughs> ಓಹೋ ಹೋ.
ಇನ್ನೂ ಹೆಚ್ಚಿಗೆ ಮಾಡ್ಬೋದು ನಾವು.
ಹ್ಞೂ
ಹಂಗೆ ಏನಂತಂದರೆ ನಾವು ಯಾವುದು ಸ್ವಂತ ಅದಕ್ಕೆ ಸ ಬಂಡವಾಳನೇ ಹಾಕಿಲ್ಲ.
ಹ್ಞೂ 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 ಶೂನ್ಯ ಬಂಡವಾಳದಿಂದ.
ಎ ಶೂನ್ಯ ಬಂಡವಾಳ. ಎರಡು ಕೋಳಿ ಏನು ಖರೀದಿ ಮಾಡಿದ್ವಿ ಅದಷ್ಟೇ. ಅಲ್ಲಿದಿಂದ ಎಲ್ಲ ಏನಾಗಿದೆ ಎಲ್ಲ ಇದು.
ಹ್ಞೂ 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 ತುಂಬ ಧನ್ಯವಾದ ಅಣ್ಣ, ಉಪಯುಕ್ತ ಮಾಹಿತಿ.
ಹ್ಞೂ.
ಯಾಕಂದರೆ ಹೋದ್ಸರಿ ನಾನು ಸಮಗ್ರ ಕೃಷಿ ಬಗ್ಗೆ ಮಾಡಿದ್ದೆ, ಅದರಲ್ಲಿ ತುಂಬ ವಿಚಾರಗಳನ್ನ ಹಂಚ್ಕೊಟ್ರಿ. ಇದ್ರ ಜೊತೆಗೆ ಈಗ ನನಗೆ ಕುರಿ ಸಾಕಾಣಿಕೆ ಮಾಡಿದ್ರಿ, ಇದರಲ್ಲಿ ಒಂದು ಉಪಯುಕ್ತವಾದ ಮಾಹಿತಿ. ತುಂಬ ಧನ್ಯವಾದ. ಹೀಗೆ ನಿಮ್ಮ ಜರ್ನಿ ಸಾಗ್ತಾ ಇರಲಿ. ಅದೆಷ್ಟೋ ಯುವಕರಿಗೆ ಮಾರ್ಗದರ್ಶನ ನೀಡ್ತಾ ಸಾವಯವ ಕೃಷಿ ಕಡೆಗೆ ಹುಡುಗರನ್ನ ಮತ್ತೆ ತರುವಂಥ ಪ್ರಯತ್ನಗಳನ್ನ ನಿಮ್ಮ ಕಡೆಯಿಂದ ಆದಷ್ಟು ಮಾಡಿ ಅಂತ ಹೇಳ್ತಾ ನಮ್ಮ ನಂದಿ ಟಿವಿ ಕಡೆಯಿಂದ ನಿಮ್ಗೆ ಧನ್ಯವಾದ.
ಕೊನೆಯದಾಗಿ ನಾನು ನಿಮ್ಮ Nandi T V Karnataka channel ಅವರಿಗೆ ಮತ್ತು ನಿಮಗೆ ಒಳ್ಳೇದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ. ನನ್ನ ಹೆಸರು ಏನಪ್ಪ ಅಂತಂದರೆ ಪರಶುರಾಮು. ನಾನು ಏನ ಅಂದರೆ ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕು ಕಲ್ಲಹಂಗರಗ ಅನ್ನೋ ಗ್ರಾಮದಿಂದ ನಾವು ಏನಂತಂದ್ರೆ ಇಲ್ಲಿ ಮಾಡ್ತಾ ಹೊಂಟಿದ್ದೀವಿ.